ಇದ್ರ ಬಾಯಾಗ ಮಣ್ಣು. ಸ್ವಸ್ಥರ ಅಂದ್ರ ಸ್ವಸ್ಥರ ಸಿಕ್ಕು ಕೂತರ್ ನೋಡವ ನನ್ನ ಹಣೆ ಬರಕ. ಮನ್ಯಾಗ ಏನ ಇದು ಸಾಯನ ಸಂಕಟ ಹೋಯ್ತಿರ್ಬೇಕ. ಎಷ್ಟೋ ಜನ ಸಂಸಾರ ಮಾಡ್ಕೊತ ಬಂದ ಬಿದ್ದು ಮನ್ಯಾಗ ಅಂತ ಎಂತ ಕೊಳತದ ಪತ್ರದ ಮನ್ಯಾಗ ಏನೇ ಈಗ ಸ್ವಸ್ಥರು ಮಕ್ಳು ಹಳ ಜರ ಚಂದ ಮನೆ ಕಟ್ಟಿ ಕೊಡ್ಬೇಕು ಇವಕತ್ತ ನಾ ಬಡದಾಡ್ತೀನಿ. ಇಬ್ಬರಿಕಿಬ್ರು ಒಂದ್ ಕೆಲಸ ಮಾಡಲ್ಲ ನೋಡು. ಆ ಬರೇ ಜಗಳ ಹೊತ್ತು ಹೊಂಟ್ರ ಜಗಳ, ಹೊತ್ತು ಮುಣಗದ್ರ ಜಗಳ. ಆ ಕೆಲಸದವ್ರು ಬಂದಾರ, ಅವ್ರಿಗೊಂದ್ ಕಪ್ ಚಾ ಒಂದ್ ಕಪ್ ನೀರ ಕೊಡ ಪದ್ಧತ. ಅಯ್ಯೋ ತಾಯಿ, ಆ ದೇವ್ರ ತೆಗದಿಟ್ಟು ನಾಲ್ಕೈದು ದಿನ ಹೊತ್ತೈತನ ಜಗಲಿ ಕಟ್ಟಿಲ್ಲ, ದೇವ್ರ ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ. ಎಲ್ಲಿ ಹೋಗಿರ್ಬೇಕು ಇಬ್ರಿಕಿಬ್ರು ಬೋಸಡ್ಯಾರು? ಒಂದ್ ಮಾತ್ ಕೇಳಲ್ಲ ನೋಡು. ಹುಟ್ಟೋದ್ ಅರ್ಬಿ ಸತಕ ನಾ ತೆಗಿಬೇಕು ಡೊಗಣ್ಯಾರ್ದು. ಬಾಯಾಗ ಮಣ್ಣು. ಮನೆ ಕಟ್ಟಿ ನೋಡು, ಮದಿ ಮಾಡಿ ನೋಡು ಅಂತ ಇನ್ನ ಇದು ಯಾವಾಗ ಮುಗಿತದ ಏನೋ. ಇಬ್ರಿಗಿಬ್ರು ಹಾಕದವ್ರು ಏನ್ ಯಾರ್ ಸುಖಕ್ ಮಾಡ್ತಾರ ಅಂದಂಗ ನೋಡು. ಇವ್ರ ಕೆಲಸದವ್ರು ಏನ ಎಂದ ಮುಗಿಸ್ತಾರ ಏನ್ ಸುದ್ದಿ. ಏನ್ ಮಾಡ್ಲಕತ್ತೀರ ಯಪ್ಪ?
ಒಂಚೂರು ನೀರು ತೊಂಬ್ರಿ ಅಕ್ಕೋರ.
ಏನ್ ನೀರ್ ಕೊಡ್ಬೇಕಪ್ಪ? ನಾನೇ ಓಡಾಡ್ಬೇಕು. ಸಣ್ಣ ಪೊರ್ಗೊಳ ಹಂಗ ಮನ್ಯಾಗ ಇಬ್ರು ಸಸ್ತಾರ್ದ ಮಣ್ಣು ಸುಡ್ಗಾರ ಮಾಡಲ್ಲ.
ಹ್ಮ್ ಮುಂಜಾನೆ ನೋಡತ್ತೆ, ಒಂಚೂರು ನೀರು ಕೊಡಲಾಗಿರಿ.
ಕಳಿಸ್ತೇನ್ ತಗೋ ಅವ್ರಿಗೆ. ಏ ಕೊಡ್ತೀನಿ ತೋರ ಯಪ್ಪ, ಹಿಂಗ್ಯಾಕ್ ಮಾಡ್ತಿ? ಏನ್ ನೋಡು ಕೆಲಸದವ್ರ ಕೈಲೇ ಬಿ ಅನ್ಸ್ಕೋ ಪಾಳಿ ಅಪ್ಪ. ಈ ಬೋಸಡ್ಯಾರ ಮನ್ಯಾಗ ಇದ್ರು. ಹಿಡಿಯಪ್ಪ ನೀರ್ ಕುಡ್ರಿ. ಏನ್ ಮಾಡ್ಬೇಕು ನೋಡು. ನೀವು ಏನ್ ಕೆಲಸ ಬಡ ಬಡ ಮಾಡಲ್ರಿಪ್ಪ. ತಾಸುಗೊಮ್ಮೆ ನೀರ್ ಕುಡ್ಲಿಕ್ ಕುಂದ್ರ ಅದು ಅರ್ಧ ತಾಸುಗೊಮ್ಮೆ ನೀರ್ ಕುಡಿಯೋಕ್ ಕೂತ್ರ ಹ್ಯಾಂಗ ಆತದ? ಏಟ್ರ ನೀರ್ ಹೊಡ್ಸಿದಪ್ಪ ಕಾಯ್ಸ್ಯಾರ ಬಾಯಿಗೆ ಹಚ್ಚು.
ಮುಂಜಾನೆ ಒಂದ್ಸರಿ ನೀರು ಕೊಟ್ಟಿಲ್ಲ ಯಾರು.
ಏ ಕೊಡ ಕೊಡ್ತಾರ ನೀರ್ ಕುಡ್ಲಿಕ್ಕೆ ಇಲ್ಲೇ ತುಂಬಾ ಇಟ್ಟಿದಾವ್.
ಬಿಸಿಲದ
ಕಲ್ ಸಾಮಾನ್ ಹ್ಯಾಂಗ ಇಳಿಸಿದಾವ್ ನೋಡ್ ನಾವ್ ಎಲ್ಲ. ಮತ್ ಏನ್ ಮಾಡ್ತೀವಿ ಎಲ್ಲ ಬಿಚ್ಚ ಕೇಸಿದ್ರ ಕಲಿ ಒಯ್ದ್ಕ ಬೈಲಾಗ ಇಟ್ಟಿ ಎಲ್ಲ.
ಬಿಸಿಲದ ಗೊತ್ತಾಗಲ್ಲ ನಿಮಗ?
ಯಾಕ ಗೊತ್ತಾಗಲ್ಲ? ಯಾಕಪ್ಪ ಯಾಕಡೆ ಮಾತಾಡಕತ್ತದಲ್ಲ? ಯಾಕ ಕೆಲ್ಸಕ್ ಬಂದಿದೆ ಮಾತಾಡಕ್ ಬಂದಿದೀನಿ? ಕಾವ್ ಕಾಕ ನೀರ್ ಕುಡಿತೀರೇನ್ರಿ?
ಅದು ಇದು ಮತ್ತೆ.
ಇಲ್ರಿ. ಅಲ್ರೇ ಏನ್ ನಡ್ದದ, ಏನ್ ಮಾಡ್ಲಕತ್ತೀರಿ ನೀವು? ಆ ಪೂರಾ ಮನಿ ಬೀಚ ನಮನ ಒಕ್ಕಟ್ಟಿನ ಬೈದಿಗೆ ಸಾಮಾನ್ಯ ಸಡಿ ಇಲ್ಲಿದೆಲ್ಲ ಇಟ್ಕೊಂಡ್ ಅಲ್ಲಿ ಸಾಮಾನ್ ಕೂತಾವ ಇಲ್ಲಿ ಕೂತಾವ. ಏನ್ ನಡ್ದದ ನಿಮ್ ಕೆಲಸ?
ಅಲ್ಲ ಅತ್ತಿನ ಜರ ತಿಳಿಯಲ್ಲ. ಈ ಮನ್ಯಾಗ ಒಬ್ಬಾಕನ ಇರ್ತಾಳ ಕೀರ್ಲ ಮನ್ಯಾಗ ಈ ಮನ್ಯಾಗ
ಮ ಇಬ್ರುನೇ ಇರ್ತೀರಿ, ಅಕ್ಕಿ ಎಲ್ಲಗಳ
ಕಲ್ ಚಂತನ ಕುಳ ತಿಳ ಕುಂದಿರ್ತಾ ಆಕಿ ಕುಳ ತಿಲಕ್ ಹೇಳ್ತಿರ್ತಾಳ.
ಮನಿ ಏನ್ ಕುಂಡಿಂದ ಇರ್ತೇನು ನೋಡಲ್ಲ? ಬೇಕಾದ ದಂಧ ಬಕ್ಷಿ ಮಾಡಾಳಗ ನಿಮಗ ಊಟ ಬೇಕು. ಆ ಹಿಂದಕ ಬಿದ್ದ ಮನ್ಯಾಗ ಸಂಸಾರ ಮಾಡೀನಿ, ನಿಮಗ ಕಟ್ಟು ಕುಡ್ಲಕತ್ತೀನಿ. ಜರ ಅರಿವಿಟ್ಟು ಸಂಸಾರ ಮಾಡ್ರಿ.
ಮನ್ಯಾಗ ಒಬ್ಬಾಕೆ ಕಟ್ತೇನ ಅತ್ತಿನಿ, ಆಕಿ ಕಟ್ಟಲ್ಲ ಮನಿ.
ಅಕ್ಕಿನೂ ಇರ್ತಾಳ, ನೀನು ಇರ್ತಿ, ಇಬ್ರು ಕಲ್ತ ಮಾಡ್ಬೇಕು. ಎಲ್ಲ
ನೋಡ್ ಬಂದ್ ನೋಡು.
ಆಕಿನ ಇರ್ತಾಳ, ನಾನೇ ಇರಲ್ಲ.
ಮತ್ ನೀನು ಇರ್ತಿದ್ರ ಕೆಲ್ಸ ಬೊಕ್ಸಿ ಮಾಡೋದ್ ಬೇಡ.
ಕೊಡ್ತಾನ ಮಾಡಿ ಬಡ್ದಾಡ ಉಳ್ಳುಕತ್ತೀನಿ.
ಏನ್ ಮಾಡಿದವ ಅಂತದು?
ನೀ ಏನ್ ಮಾಡ್ದೆ ಅಂತದು?
ಏನದು ಮುಸ್ರಿ ಕಾಲಿ ಹಂಗ್ಯಾಕ್ ಹೊಡ್ಯಾಬೇಕಿಗೆ?
ಮತ್ತ ಸುಮ್ನ ಉಳುಕುತ್ತೀನಲ್ಲ, ಸುಮ್ ಕುಂದ್ರಬೇಕು. ಅಕ್ಕಿಗೇನ್ ಬೇಕಾಗಿಲ್ಲ, ಇಕ್ಕಿಗ್ ಬೇಕಾಗಿಲ್ಲ, ಎಲ್ಲಾರು ಬೇಕು. ನೀನು ಮಾಡ್ಬೇಕು. ನೀ ಏನ್ ಮಾಡ್ತಿ? ಕೂತಿದಲ್ಲ ಇಲ್ಲಿ ಅಟ್ ಬರ್ನ ಈಗ ನಾಟಕ ಮಾಡ್ಕತ್ತೇನು?
ನೀ ಏನ್ ಮಾಡ್ತಿ? ಉಣ್ಕೋತ್ ಕೂತೀನ ಅತ್ತಿ ಬರ್ರ ನಾಟಕ ಮಾಡ್ತೇನು?
ಮತ್ ಉಣ್ಬಾರ್ದು? ಹೊಟ್ಟೆ ಹಸ್ತತ್ತ ಉಂಡೇಲಿ ಏಸಾರ ಅಂತಾರ.
ಏನ್ ಉಂಡ್ಯಾರ್ದು ಹೆಸರು ಉಂಟಿ?
ಯಾವ ನೀರಾರ ಕುಡಿ ಕಾರ್ ಹತ್ತಿರ ಅಲ್ಲ, ಇಬ್ರು ಕಲ್ತಿ ನಮ್ಮನ್ನ ರೋಡಿಗೆ ನಿಂತು ಜಗಳ ಆಡ್ತೀರಿ. ಮೊದಲೇ ಮಂದಿ ಅಯ್ಯ ಇದ್ರ ಮನೆ ಕಟ್ಟೋದಾಗಲ್ದ ನೋಡ, ಎಂತ ಮನ್ಯಾಗ ಇರ್ತದ ನೋಡ ಅಂತಿದ್ರು ನನಗ. ನಮ್ಮ ಬ ಬಡತನ ಪರಿಸ್ಥಿತಿದಾಗ ಎಲ್ಲರ ಕಲ್ ಅನ್ಸ್ಕೊಂತಿದ್ದೇವ ನಾವು. ಈಗೇನೋ ಹಿಂಗ ಕಾಲ್ ಬಂದದ, ಮಾಡ್ಲಿಕ್ ಕತ್ತಾಳಲ್ಲ ನಮ್ಮ ಅತ್ತಿ, ನಮ್ಮ ಮಾವರ ಎಲ್ಲಿ ಹೋಗ್ಯಾರ ನೋಡ, ಪತ್ತ ಇಲ್ಲ, ಬರೋದಿಲ್ಲ, ಹೋಗೋದಿಲ್ಲ, ನೋಡಂಗಿಲ್ಲ. ನಮ್ಮ ಅತ್ತಿ ಒಬ್ಬಾಕಿ ಜೀವನ ಮಾಡ್ಯಾಳ ಅನ್ನೋದು ಅರು ಬ್ಯಾಡ ನಿಮ್ಗ.
ನಮ್ಗ ಅರ್ವದ ನಿನ್ ಮಗಳಿಗೆ ಹೇಳ ಅವ್ವ, ನಮ್ಗೆ ಹೇಳ್ತಿಲ್ಲ, ಬರೇ ಬಂದಿ ಬಂದಿ ನಮ್ ಮ್ಯಾಗೆ ಬರ್ತಿ
ಆಕಿನ ಮಗಳು ಮುಚ್ಚಿರ್ತಾಳ, ಅನ್ನ ತರ್ತಾಳ ಅಡ್ಚನ್ ಬೇಲಿ.
ನೋಡಿ. ಈಗ ಇಡ್ತಾನ ನನ್ ಕಡೆ ಹಾರಾಡಕ, ಆಕಿನ ಮಗಳ ಕಡೆಗೆ ಮಾತಾಡೋಣ ಅವಾಗ ಅಂತ ಅವಳು.
ಅಲ್ಲ, ನನ್ನ ಮಗಳಿಗೆ ಯಾಕೆ ಜಿದ್ದು ನೀವು? ಆಕೆ ಆಕೆನ ಈ ಮನ್ಯಾಗ ಇರಾಕಳ, ಆಕೆ ಕೊಟ್ಟ ಮನೆಗೆ ಹೋಗಾಕಳ, ನೀವು ಮಾಡ್ರಿ ಸ್ವಸ್ಥರಿದ್ದೀರಿ.
ನಮ್ಮ ಆಡಕತ್ತಿದ್ರೆ ಸಸ್ತಾರ ಇದ್ದಿರತ್ತೆ.
ಹ್ಮ್ ಏನ್ ಮಾಡಕತ್ತೀರಿ ದಂಡ ಮಾಡ್ದಂಗ? ಐನದು ಆ ಎಲ್ಲಾರ ರೋಡ್ ಮ್ಯಾಗ ಇಳಿತಾರಲ್ಲ ಅವ್ರ ಸತಕರ ಸಂಸಾರ ನಿಮ್ಕ ಚಂದ ಮಾಡ್ತಾರ, ಅದಕ್ಕ ಕಡಿ ಆಗ್ಯದ ಸಂಸಾರ.
ಉಂಡಿ
ನಿಮ್ಗೆ ಅರು ಅದ ಏನ್ರಿ?
ಏನ್ ಅರುವದ ನೀ ಮಾಡ್ಬೇಕು.
ಹಾ ನಿಮ್
ನೀ ಇಲ್ಲ ಅತ್ತಿ ಇದ್ದಿದ್ದಲ್ಲ, ನಾವೇ ಮಾಡ್ಬೇಕು. ನಾವೇ ಮಾಡ್ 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 ಸಾಕಾಗ್ಯದ ನಮಗೆ, ಸಾಯ್ಲಿಕತ್ತಿದೇವಿ. ಬಡ್ದಾಡ್ ಉಳ್ಳು ಕೂತೀನಿ, ನೀರ್ ಕುಡ್ಲಿಕ್ ಬಿಡಲಾಗಿದಿ.
ಏವ್ವ
ಯೋ ಯವ್ವ, ಎಷ್ಟು ಹುಷಾರಾಗತ್ತಿ, ನೀರೇ ಕುಡಿಯವ್ವ.
ಅಯ್ಯವ್ವ, ಒಂದ್ ಕಡೆಗಾರ ಹೋಳು ಗಾಳ ಆಗ್ಯದಲ್ಲ, ಯಾಕಡೆ ಬರ್ತಾ ಆ ಕಡೆ ಹೋಳತೆ. ಎರಡು ತಲಿ ಹಾವ್ ಆಗಿದೆಲ್ಲ.
ಯಾರ್ ತಲೆ ಹಾವಿಲ್ಲ, ಒಂದೇ ತಲೆ ಹಾವಿದ್ದಿನ.
ಏ ಒಂದ ತಲಿ ಹಾವ.
ಹ್ಮ್, ನೀನ್ ಹತ್ತು ತಲೆ ಹಾವಾಗಿದಲ್ಲ.
ನಾ ನೀರ್ ಕುಡ್ತೀನಿ, ನೀರ್ ಅಡ್ಕಾಗ್ಯದ. ಮೊದ್ಲೇ ಕಾರ್ ಹತ್ತಿದೆ ಅವ್ವ, ನಿಮ್ ಕೂಡ ಒದ್ರಾಡಿ ಸಾಯ್ಬೇಕಾಗ್ತದೆ ಕಾರ್ ಹತ್ತಿಕ್ರೆ.
ಕುಡಿ ಮೊದಲ.
ಸತ್ತಗಿತ್ತಿ ಬಿ ಪಿ ಹೆಚ್ಚಾಗಿ ಎಟ್ಟು ಒದರ್ಲಕತ್ತದ ಯಾಕ? ಎಟ್ಟು ಠಾಣ ಎದ್ದದಲ್ಲ ಇವತ್ತ?
ನಿಂದ ಟಾಣ ಎದ್ದದಲ್ಲ
ನಂದು ಹೇಳ್ತದ ಹೇಳಲ್ಲ ಯಾಕ?
ಯಾಕ ಮತ್ತ ನಮ್ಮ ಮಾಡಾರ್ ಮಾಡ್ತೆ, ಎಲ್ಲ ಮಾಡ್ತೆ, ಸುಮ್ ಕುಂದ್ರ ಬಿಟ್ಟಿಕ್ರ ಒದಾಡ್ಕೊತ ಬರ್ತಾಳ.
ನಾ ಕಷ್ಟಪಟ್ಟು ನನಗೆ ಹೇಳೋದೆ.
ಮತ್ತ ಟಾಣ ಹೇಳಾರ್ದ ಏನ್ ಮಾಡ್ಬೇಕು?
ಏಯ್ ಹೊಸಬಾರಿಗೆ ಎದಕ್ ಬಂದ್ರ ಒಬ್ಬ ಬಿಡ್ತಾಳಕತ್ತದ ಮತ್ತೆ ಏನಾರ ತೊಂದ್ ಬಗದ ಬಿಡ್ತೀನಿ. ಅಲ್ಲಿ ಕೆಲಸದವ್ರು ಬಂದಾರ, ಅವ್ರ ಮುಂದೆ ಮರದ ನಿಮ್ದು ತಕ್ಕದಲ್ಲ, ನಂದು ತೆಗಿಬ್ಯಾಡ್ರಿ. ಏನು ಹಿಂದೆ ಹಿಡಿದು ಮುಂದೆ ನಾನು ಸಂಸಾರ ನೋಡ್ಕೊಂಡ್ ಬಂದಾರ ಮಂದಿ ಎಲ್ಲ ಎಂತ ಜಿನಗಾನಿ ಮಾಡೀನಿ ಎಂತದಿಲ್ಲ ತಾಳಿ ನಿಮ್ಮ ಮತ್ ಏನಲ್ಲಿ ನಿಮಗ್ ಬಂದ್ರ ನನ್ನ ಬಾಯಿಗೆ ಬಂದ್ ಬಂದ್ ಹೊಳ್ಳಿ ಹೋತಾವ. ಆ ಕೆಲ್ಸದವ್ರಿಗೆ ಒಂದ್ ಕಪ್ ಚಾದ ಮಾಡ್ಕೊಡ್ರಿ. ನನ್ನ ಮಗಳು ಕೂಡ ಜಿದ್ದು ಹಾಕಿದ್ರೆ ನಿಮ್ ಸೊಣಕನೆ ಮುರಿತಾರೆ ಬಾ ಬರ್ದ ನಿಮ್ಮ.
ಯಾಕೇನು ಸೊಣಕನೆ ಮುರಿತಾಳತ್ತ?
ಹಾ ನನ್ನ ಮಗಳು
ಯಾಕ ನಿನ್ ಮಗಳೂನು ಮಾಡಕಲ್ಲ ಏನು ಮತ್ತ?
ನನ್ನ ಮಗಳು ಇಲ್ಲಿ ಇರಲ್ಲ, ಆಕಿನ ಕೊಟ್ಟ ಮನೆಗೆ ಹೋಗಿ ಸಂಸಾರ ಮಾಡ್ಲಿಕ್ಕೆ. ನಿಮ್ ಮನ್ಯಾಗ ಮೊದಲು ಮಾಡ್ರಿ.
ಇಲ್ಲಿ ಇರಕ್ಕೆಲ್ಲ ಮಾಡ್ಬೇಕಲ್ಲ ಸಾಕಿ.
ಮಾಡಲ್ಲ ನೋಡಿ ಏನ್ ಮಾಡಾರದ್ರಿ?
ನಾ ಬಿಡಲ್ಲ, ಏನ್ ಮಾಡಕ್ಕಿದ್ದಿ?
ನಾವು ಕುಂದಿರ್ತೇವಿ, ಮಾಡಲ್ಲ ನಾ ಕೆಲ್ಸಾನೇ.
ಹ್ಮ್, ನಾನು ಮಾಡಲ್ಲ ನೋಡು.
ಹಾ
ನಿನ್ ಮಗಳಿಗೆ ಹಾಕು, ನಾ ಮಾಡ್ತೇವಿ.
ಹಾ
ನನ್ನ ಮಗಳು ಕೂಡ ಯಾಕ್ರಿ ಜಿದ್ದು ನಿಮ್ಮದು? ನನ್ನ ಮಗಳು ಕೂಡ ಯಾವ್ದ್ರ ಜಿದ್ದು ನಿಮ್ಮದು? ನಿಮ್ಮ ಮನೆ ಮಗಳು ಇಬ್ಬರದು ತಲೆಗೆ ತಲೆ ಹೊಡೆದ ನಿಮ್ಮ ತಲೆನೇ ಹೊಡೆದು ಚಿತ್ರ ಆಗಿರ್ಬೇಕು.
ಕೂಗ
ಆಟ ಆಯ್ತಾರ ಹಗರ.
ಅವ್ವ, ನಮ್ಗ ಹೊಡ್ಲಿಕ್ಕ ಎದ್ದು ಬರ್ತಿದ್ನಿ.
ಹೌದು ಮತ್ತ ನನ್ನ ಮಗಳ ತರ ಬಂದ್ರ ನಿನಗೆ ಅಲ್ಲ, ನಿಮ್ಮ ಅಪ್ಪ ಬಂದ್ರ ಹೊಡಿತೀನ.
ಹಾ ಅಪ್ಪ ಬಂದ್ರ ಅಪ್ಪನ್ ಹೊಡಿತಿ.
ಹಾ ಹೊಡಿತೀನಿ, ನಿಮ್ಮ ಅಪ್ಪನ ಹೆಡಕಿನ ಚಂಡೆ ಹಾರಿಸ್ತೀನ ಹೆಚ್ಚಿಗೆ ನಾಟಕ ಮಾಡಿದ್ರ.
ಹಾ
ಯಾಕ ನನ್ ಕೂಗಲಿ ಕೇಳ್ತಿತ್ತು.
ಕೆತ್ತಲಿ ಗಂಟು ಹೊಡ್ಕಾರಿ ಬೋಸಡ್ಯಾರೆ, ಹಳ ಬೋಸಡ್ಯಾರೆ.
ಯವ್ವ,
ಕಟ್ ಮಾಡ ಈಗ.
ನನ್ ಗಂಡ ಆ ಕಡೆ ಬಂಬ್ಯಾಕ ದುಡ್ಲಿಕ್ ಹೋಗಿ ರೊಕ್ಕ ಹಚ್ಕೊಡ್ತಾನ, ಮನಿ ಕಟ್ಟ ಕಟ್ರ ತಂದಿಕರೆ. ನಿನ್ ಗಂಡ ಏನ್ ಮಾಡ್ತಾನ? ಬರೇ ತಿರ್ಗಾಡ್ತಾನ ಇಲ್ಲಿ ಊರಾಗ.
ಹ್ಞೂ, ನಿನ್ ಗಂಡ ಒಬ್ಬನೇ ದುಡ್ತಾನ ನೋಡು, ನನ್ ಗಂಡ ದುಡಲ್ಲ ನೋಡು ಒಟ್ಟ.
ಏನ್ ದುಡ್ಡು ಗಾಳ್ಸ್ಯಾನ ನಿನ್ನ ಗಂಡ?
ನಿನ್ನ ಗಂಡ ಏನ್ ದುಡ್ಡು ಭಾಷಣ ಬರೇ ಒಂದ್ ವರ್ಷ ಹೋಗ್ಯಾನ.
ನನ್ನ ಗಂಡ ಕೊಟ್ಟ ಮತ್ಕಲ್ಲ ಪತ್ರ ಸಡ್ ನಡ್ದದ.
ಹ್ಮ್, ಬಾ ಶಾಲೆ ಹೋಗ ಬನ್ನಿ.
ಹಾ ನೀ ಬಾಳ್ ಶಾಣಿದ್ದೆ ಬುರುಳಿ.
ನೀ
ನಾ ನನಗ ಹೊಡಿತಾಳೆ ನಾ ಬೊಬ್ಬುಣಿ.
ಯಾ ಅತ್ತಿ, ನಾ ಮನಿ ಕಡಿ ಮಾಡ್ಕೊಳನಿ.
ಏ ಅತ್ತಿ, ನನ್ ಮನಿ ಕಡೆ ಮಾನ್ಯ.
ಯಾಕ ಹಿಂಗ್ಯಾಕ ದೇವ್ಗೆ ಬಡ್ಕೊಂಬಂದ್ರ ಏನ ಕಡೆ ಹೋಗಿ
ಹ್ಞೂ, ದೇವ್ ಬೇಡ್ಕೊಂಡ್ ಬಂದೆ, ಕುಣಿಲಿಕತ್ತೆ ನೀನು ಮುಂದ.
ಇದ್ದಂಗೆ ತರ ಹೇಳ್ತಾನ ಒಂದ್ ಬ್ಯಾರೆ ಇದ್ದಿದ್ರಿ, ಈಗ ಮನಿ ಕಡಿಮೆ ಮಾಡ್ತಾ ಬಂದಿದ್ರಿ.
ಹ್ಮ್, ಇವತ್ತ ನಾಳೆ ಬಂದೈತಿ ಗಂಡ ಬೇಡದು.
ಹಾ ಚಲೋ ಬರ್ತದ ಯಾವ ನಿನ್ ದೆವ್ವ ಬರ್ತಲ್ಲ ಯಾವತ್ತನು ದಂದಿ ಏನಾರ ಮಾಡೋದೈತಂದ್ರ ನೀವು ಕೂದ್ರ ಕೊಳಗೆ ಹಾಕೊಂಡ್ ದೇವ್ ಬಂದು ಕುಣಿತೀನಿ ಯಾವಾಗನು. ಅದು ರೂಢಿನೇ ಅದ ನಿನಗ.
ಹ್ಮ್
ಎಲ್ಲಿ ಹೂ ಅಂತೀಯವ?
ಅಲ್ಲ ನೀವು ಮನಿ ಕಡಿಮೆ ಮಾಡತ್ತೀನಿ ಹೇಳಕ್ ನೀವ್ ಯಾರು ನನಗ?
ನೀವ್ ಯಾರಂದ್ರ?
ಹಾ ನೀವ್ ಯಾರು? ನೀ ಹೇಳ್ದ ನಾ ಕೇಳಕೊಲಿ.
ನೀವ್ ಹೋದಾಗ ನಾವ್ ಕೇಳಕ್ ಮತ್ತ ನಾವ್ ಯಾರು ಇದ್ದೇವೆ ಗೊತ್ತಿಲ್ಲ ನಿನಗ?
ಏ ಯಾರಿದ್ದೆವು?
ಹ್ಞೂ,
ನಾ ತಂದ ನಾಯಿ.
ನೀ ತಂದ ನಾ ಇದ್ದೆ ನಾವು.
ಹಾ ನಾ ತಂದ ನಾಯಿನೇ ಮತ್ತೇನು
ನೋಡಿ ಅವ ಎರಡ್ ಸಲ ಅಂತ ನೀ ತಂದ ನಾಯಿ ಅತ್ತ.
ಮತ್ತ
ಅತ್ತಿ, ನಂಗೆ ಎಲ್ಲ ಹೇಳ್ಬೇಡ, ಚೀಲ ಮನೆ ಪತ್ರ ಶರ್ಟ್ ಕಡಿ ಮಾಡ್ಕೊಡು ನೀ.
ನನಗ ಪತ್ರ ಶರ್ಟ್ ಕಡೆ ಮಾಡ್ಕೊಡು ನೀ.
ಈಗ ಸಂಗತಿ ಇರೋದಾಗಲ್ಲ ನೋಡಂಗದ.
ನನಗ ಆಕಿನ ಸಂಗಟ ಇರೋದಾಗಲ್ಲ.
ಬ್ಯಾಗ್ ತಗೋ.
ನೋಡ್ ಅತ್ತಿ.
ಏಯ್ ನಿಂದು ಬ್ಯಾಗ್ ತಗೋ, ತವ್ರ ಮನೆ ನಡ್ರಿ.
ಯಾಕವ ಬ್ಯಾಗ ತಗೋದ?
ಇರೋದ ತವ್ರ ಮನೆ ನಡ್ರಿ ನಡ್ರಿ. ಇಲ್ಲಿ ಇರೋದನ್ ಗರ್ಜಿಲ್ಲ. ನಾನು ಮಗ ಅಲ್ಲಿ ಬಾಂಬಾದ ಕೂತು ರೊಕ್ಕ ಹಾಕಲ್ಕತ್ತಾನ, ಈ ಮಗ ಊರಾಗ ದುಡಿತಾನ. ನಿಮ್ಗೆ ಬ್ಯಾರೆ ಬಂದದ ಅಡ್ಡದ ಕಡೆ ಮುಂದೆ ಕಡೆ ಬೊಗಣ್ಯಾರ.
ಹ್ಞೂ, ನನ್ ಗಂಡ ದುಡಿದ ರೊಕ್ಕದಾಗ ಪತ್ರ ಶರ್ಟ್ ಕಡಿಮೆ ಮಾಡ್ತೀನಿ. ಹಾ,
ಹ್ಞೂ, ನಾನು ಗಂಡ ದುಡಿಯೋ ರೊಕ್ಕದ ಪತ್ರ ಶರ್ಟ್ ಕಡಿ ಮಾಡ್ತೀನ.
ಅವಾಗ ನಾ ಇದು ಮನಿ ಕಟ್ಕೋತೀನ.
ಏನ್ ಮಾಡ್ತೀನಿ ನಿನ್ನ ಗಂಡ?
ನನ್ನ ಗಂಡ ನಾವ ಬೋಳಿ.
ಊರ್ ಬೋಳಿ.
ಮಾತಾಡ್ತಾರ ಬಿಡ್ರಿ ನನಗ. ಇಬ್ರು ಏನ್ಗಮ್ಮ ಚಣಗಾರ್ಲಿಕತ್ತಿರಲ್ಲ. ಅಲ್ಲ ನಿನಗ್ ಪತ್ರ ಶಾಟ್ ಬೇಕು, ನನಗ್ ಪತ್ರ ಶಾಟ್ ಬೇಕಿಲ್ಲ.
ಹ್ಞೂ
ಹೊರ ಕಡೆ ಆ ಕಡೆ ಹಳದಾಗ ಹೊಡ್ಕೊಂಡಿರ್ರಿ. ಇದನ್ನ ಇಲ್ಲಿ ಇಟ್ಟಂಗಿಲ್ಲ ಮನಿ ಕಟ್ಟಾಕಿದ್ದೀನಿ, ನಾ ಇಲ್ಲೇ ಇಲ್ಲೇ ಇರ್ತೀನಿ.
ಹ್ಞೂ, ಇಟ್ಟ ಮನೆ ಕಟ್ಟುನಿ.
ಹ್ಮ್ ಹೋಗ್.
ಒಬ್ಬಕನ ತಗೊಳ್ಳಿ
ಹ್ಞೂ ಹಬ್ಬಕ್ಕೆ ನಡ್ತೀನಿ
ಯಾಕೆ ಯಾಕೆ?
ಮಕ್ಕಳಿಗೆ ಸಂಸಾರಿಗೆ ಭೇಟಿ.
ಹಾ, ಹಂಗ ಆಗಲ್ಲ, ಹಂಗ ಆಗಲ್ಲ ಅದು.
ನಾ. ನಿಮ್ಮ ನಿಮ್ಮ ಕಡೆಗೆ ಬೇಡಕತ್ತೀನಿ ಅನ್ನ
ಯಾಕೇನು?
ನೀವ ಇದೇನ್ ಗಮತ್ರ ನಿಮ್ಮ ಏನ್ ಮುಂಜಾನೆ ಯಾರು ಮತ್ತೆ ನೋಡ್ರಿ ನನ್ನ ಮಕ್ಕಳ ಏನ್ ಗಮತ ಅಂಗದ ಮಂದಿ ನಗಲಕತ್ತಾರ ನನಗ.
ಹಾ,
ಹಿಂದಕ ಎಂತ ಮನ್ಯಾಗ ಬಿದ್ದು ಸಂಸಾರ ಮಾಡ್ಯಾವ, ಈಗ ಏನು ಪೀತತ್ ಮನಿ ಕಟ್ಟಕತ್ತದ ಎಂತ ಏಟು ಊರಿನ ನೋಡ್ದತ್ತ ಹೊಯ್ಕೋತಾರ ಮೊದಲೇ. ಎಂತ ಮುಂದ ಮಾತಾಡ ಮಂದಿ
ಮಂದಿ ಯಾಕಂದಿ ಹೇಳ್ಕೊತಾರ ಯಾರು?
ಮನಾರ ಮಾತಾಡ್ಯಾರ ನನಗ. ಇದಕ್ಕೊಂದು ಮನಿ ಕಟ್ಕೋದಾಗಿಲ್ಲ ನೋಡಿ ಯಾವ ಹ್ಯಾಂಗದ ನೋಡಿ. ಇದ್ರ ಗಾಡ ಕುಡ್ದು ಕುಡ್ದು ಯಾಕಡೆ ಹೋಯ್ತಾನ ದೇಶದ ಮ್ಯಾಗ ಹೋಯ್ತು ಬಿಟ್ಟು ಹಿಂಗ ಆಯ್ತು ನೋಡಿ. ಹಂಗ ಎಷ್ಟೋ ಮಂದಿ ಮಾತಾಡ್ರ ನಮಗಿಲ್ಲಿ
ಹ್ಞೂ, ಅರೆ ತಂದಿ ಬಾಯಿ ಅಂತ ಬೊಗಳ್ತಾರ ಅವ್ರು.
ಬಗಳ್ತಾರ ನಿಮ್ಮ ನಿಮ್ ಚಟ ನೋಡಿ. ಮತ್ತೆ ಈಗ ಮ್ಯಾಗಿನ್ ನೋಡಿದ್ರೆ ನೀವು ಹಿಂಗೆ ಹೊಯ್ಕೊಳಕತ್ತೀರಿ, ಏನಂತಾರ ಹೊಯ್ಕೋತಾರ ಏನು ಕೂತ್
ಮಂದಿದೆಲ್ಲ ನೂರೆಂಟು ಮಾತಾಡ್ರಿ. ತಪ್ಪಡ ಬ್ಯಾಡ ನಮಗ. ಈಗ ಮನಿ ಬ್ಯಾರ್ ಮಾಡ್ಕೊಡ್ತಾ ಇಲ್ಲ ಕೆಲ್ಸದಾರು ಹೋಗಿ ಹೇಳ್ತಿರೋಣ.
ಹೋಗಿ ಹೇಳೋಗ ಅವ್ರು ನನ್ ಕೇಳ್ತಾರ ನಿಮಗ್ ಕೇಳ್ತಾರ ನೋಡ್ರಿ.
ನಡಿ, ತಂದಿರಿ ಹಂಗೆ ಹಾಳಾಕಿ. ತನ್ನ ಮಾತೆ ಕೇಳ್ಬೇಕು ಎಲ್ಲಾನು, ದೋಸ್ತರ ಮಾತು ಅಂದ್ವಿ ಕೇಳಬ್ಯಾಡ ನೀ.
ಓ ಅಣ್ಣಾರು, ಇದ್ರಾಗ ಎರಡು ಪಾರ್ಟಿಷನ್ ಆಗ್ಬೇಕು ನೋಡ್ರಿ.
ನಿಮ್ಮ ಮತ್ತೆ ಎಷ್ಟ್ ಹೇಳಲ್ಲ ಆಟ ಮಾಡ್ತೇವೆ ಇಲ್ಲಿ. ಏನು ಯಾರು ಹೇಳಕ್ ಆಗಲ್ಲ ಇಲ್ಲಿ.
ಏನ್ರಿ
ಇಲ್ಲಿ ಯಾರು ಹೇಳಕ್ ಬರ್ಬೇಡ್ರಿ ಇಲ್ಲಿ. ಮತ್ತೆ ಎಷ್ಟ್ ಹೇಳ ಆಟ ಮಾಡ್ತೇವ್ ನಾವು.
ಓ, ನಮ್ಮ ಅತ್ತೆ ತಂದ್ರಿ, ಸುಮ್ ಮಾಡ್ರಿ.
ನಮ್ಮ ಅತ್ತೆ ಕೇಳ್ತ್ರಿ ಏನ್ರಿ? ನಮ್ ಕೇಳಲ್ಲ, ನಾವ್ ನಡ್ಯಾರಿದ್ದೆ, ನಮ್ಮ ಅತ್ತೆ ನಡ್ಯಲ್ರಿ ಇಲ್ಲಿ.
ನೀವೇ ನಡೀಲಕ್ಕ ರೊಕ್ಕ ನೀವು ನೀವು ಕೊಟ್ರಿ ನಿಮ್ಮ ಮತ್ತೆ ಕೊಟ್ಟಾಳ?
ನಮ್ ಗಂಡದಾರ ದುಡ್ದು ಕೊಟ್ಟಿದ ಆಕಿನ್ ಬಲ್ ಕೊಡ್ತಾರಿ, ಆಕೆ ಆಕಿನ ತಂದಿರಿ.
ಕೊಟ್ಟಾರ ಅಲ್ಲಿ ಹೋಗಿ ಬಾಂಬೆದಾಗ ಹೋಗಿ ಬಿದ್ದಾರ ನೋಡ್, ಕುಡ್ದು ಕುಡ್ದು ಅಲ್ಲೊಬ್ರು ಇಲ್ಲೊಬ್ರು.
ಆಯ, ನನ್ ಗಂಡಗೆ ಹೆಸರು ಇಡ್ತಿ ಅಪ್ಪ, ನೀ ಕುಡ್ದು ಕುಡ್ದು ಬಿದ್ದಾರತ್ತ.
ಹ್ಮ್, ಮೊದಲು ಸುದ್ದಿರ ಕಲಿ, ಮಂದಿಗೆ ನಸರು ಇರ್ತಿ.
ಮಂದಿ ಹೆಸರು ಇಡ್ತಾರ ನೋಡು.
ಹ್ಮ್,
ನಮಗ್ ಸುದ್ದಿ ಇರೋ ಅನ್ನೋರು ನೀವ್ ಯಾರು? ನಾವು ಕೆಲಸದವ್ರು ಇದ್ದೇವ್ ನಾವು.
ಏನ್ ನೀವ್ ಯಾರು?
ಕಸ್ತಿರನ ಹಿಂಗ್ ಮಾತಾಡಂತ ನಿಮಗ.
ಕೆಲಸ ಇರಾನ ನಾ ಹೇಳ್ದಂಗ್ ಮಾಡ್ಬೇಕು.
ಒಂದ್ ಕಪ್ ಮುಂಜಾನೆ ಹಿಡ್ದು ಬಂದಿದೆ, ಒಂದ್ ಕಪ್ ಚಾ ಗೊತ್ತಿಲ್ಲ ನಿಮ್ಗೆ, ಒಂದ್ ಚರ ನೀರ್ ಗೊತ್ತಿಲ್ಲ.
ಮನ್ಯಾಗ ಕುಡ್ದು ಬರಂಗಿಲ್ಲ ಹಣ್ಣು.
ಯಾಕೆ ಕೆಲ್ಸ ನೀರ ಚಾ ಕೊಡಲ್ಲ ಅಂತಂದು?
ಯಾಕ ಮತ್ತೆ ಕೊಟ್ಟಿಲ್ಲ?
ನೀವು ನಾವ್ ಹೇಳ್ದ ಪಾರ್ಟಿಷನ್ ಹೊಡೆದು ಕೊಡಾರೇ ಇಲ್ಲ.
ಏ ಆಗಲ್ಲ ನೋಡವಿ, ನೀ ಮತ್ತೆ ಎಷ್ಟ್ ಆಟ ಮಾಡ್ತೀವಲ್ಲ ಮಾಡಂದ್ರೆ ಬಿಟ್ಕೊಂಡು ಹೋತ್ ಬಿಟ್ಕೊಂಡು ಹೋಗ್ಬಿಡ್ತೇವ ಆ ಕಡೆ.
ಆಗಲ್ಲ ಅಂದ್ರೆ ಹೋರಿ ನೀವು, ಹೋರಿ ಹೋರಿ ಹೋರಿ
ಬರ್ರಿ ಆಗಲ್ಲ ಬರ.
ಹೋರಿ ಹೋರಿ ಬರ ಕಸ ಹೋರಿ.
ಹೋತೇವ್ ಬಿಟ್ಟು ಹೋತೇವ್ ಹೋತೇವ್ ನಿನ್ ತೋ ನಿನ್ ಡಬ್ಬಿ.
ಹೋಗ.
ಏನ್ರಿ ನಿಮ್ ಸಸ್ಯರ್ ಕಿರಿಕಿರಿ ಮಾಡ್ಕತ್ತಾರ, ಒಟ್ಟು ದಂಧ ಮಾಡಿ ಕೊಡಲಾಗಾರ ಹೋತೇವ್ ನಾವು.
ಏಪ್ಪ ಅವ್ರದಂತಂದಿದ್ ಬಾರ ಯಪ್ಪ, ಬಜಾರ್ ನಾಯಾಗ ಅದ್ರದಂತಂದಿದ್ ನೀ ಮಾಡು ಹೋಗು, ಅವ ಹಂಗೆ ಹೇಳ್ತಾ.
ನನಗ ಈ ಕಡೆ ಒಂದ್ ಭಾಗ ಮಾಡು, ಈ ಕಡೆ ಒಂದ್ ಭಾಗ ಮಾಡು, ಹಚ್ಚ ಹಚ್ಚರ ಕಿರಿಕಿರಿ. ಮುಂಜಾನೆ ಒಂದ್ ಚಾ ಗೊತ್ತಿಲ್ಲ, ಒಂದ್ ನೀರ್ ಗೊತ್ತಿಲ್ಲ, ಚಾ ತಂದು ಇಟ್ರಲ್ಲ ಒಂದ್ ನೊಣ ಬಿದ್ದ ಹೋಗ್ಯದ ಚಾದಾಗ.
ನಾ ತರ್ತೀನಿ ಮತ್ತೊಂದ್ ಚಾಯಪ್ಪ, ಅವ್ರದಂತಂದಿ ಒಂದ್ ಮನಿ ಕಟ್ಟು ಯಪ್ಪ, ಇದಟ್ ಮಳಿ ಮಾರದಂದಾಗ ಮಳೆಗಾಲದ ಮೊದಲೇ ಹೋಗು. ಅವ್ರದ್ದೇನ್ ತಂದಿದ್ದಿ? ಅವ್ರ ಕಾಸ ಗೊತ್ತಿದ್ರೆ ಹೋಗು, ಅವ್ರದ್ದೇನ್ ತಂದಿದ್ದಿ ನೋಡವ್ವ ಆಗದವ್ರು.
ಇನ್ನ ಬಂದ್ರ ಅಂದ್ರ ಈಗ ಹತ್ತೊಡ್ಲಿನ ಹೊಡಿತೀನಿ ನೋಡ.
ಏಪ್ಪ ನಾ ಇದ್ದೀನಿ ಹೋಗಪ್ಪ, ನೀ ಎಲ್ಲಿ ಹತ್ತೋಟ ಹೊಡಿತಿ? ಏನ್ ಸರ್ ಮಾಯವ್ವ, ನೀವು ಆಗದವ್ರು ಕೆಲ್ಸದವ್ರಿಗೆ ಬಿಡಲ್ಲ ಅದ್ರಲ್ಲ ತಾಯಿ.
ಇವ್ರ ಕೆಲಸ ಮಾಡ್ರಿ ಮನಿ ಬ್ಯಾರ ಮಾಡ್ಕೊಡಲ್ಲ ಅವ್ರ ಮನಿನ ಕಟ್ಬಿಡಣ.
ಹಂಗೆ ಬೀಳುದಾಕಿ ಅತ್ತನು ಬರ್ಲಕ್ಕಿ.
ಇಲ್ಲ ಆಡು.
ಯಾಕ್ರೆ ಅಲ್ಲ ನಾನು ಕೂಡ ಜಗಳ ಹೋಗ ಕೆಲ್ಸದವ್ರು ಕೂಡ ಜಗಳ ಆಡಕತ್ತೀರಿ, ಏನ್ ಮಾಡ್ಬೇಕಲ್ಲಕತ್ತೀರಿ ನೀವು ಮಾಡಿ?
ಮತ್
ಮತ್ತ ಪಟಶೋಡ್ ಬ್ಯಾರ್ ಬೇಕವ.
ಅಲ್ಲ ನೀವು ಬ್ಯಾರ್ ಮಾಡ್ಕೊಂಡ್ ಏನ್ ಮಾಡೋರ್ ಅದಿರಿ? ನಾ ಮಾಡ್ಲಕತ್ತೀರಿ ಮಾಡತನ ಸುಮ್ ಕುಂದ್ರಿ, ಆಮ್ಯಾಗ ನೋಡೋಣ ಅಂತ. ಈಗ ಅವ್ರಿಗೆ ಯಾಕೆ ಹೋಗ ತಕ್ಕಿಗ್ ಬಿದ್ದಿರಿ?
ಆಮೇಲೆ ಆಮ್ಯಾಗೆ ನೋಡೋದು ಈಗ ಅವ್ರನ್ನು ಹೇಳೋನು ಕೇಳಲ್ಲ ಮಾತ.
ನಿಮ್ ಮಾತ್ಯಾಕ ಕೇಳ್ತಾರ? ನಾ ಇರತಕ್ಕ ಅವ್ರು, ನಾ ಹಚ್ಚಿನ ಅವ್ರಿಗೆ. ನಿಮ್ ಮಾತ್ಯಾಕ ಕೇಳ್ತಾರ? ಎಲ್ಲಿಂದ ಬಂದ್ರಿ ನಿಮ್ಮ ಸುಟ್ಟ ಬದನಿಕಾಯಿ ಅಂತವ ಬಂದ್ಕರ ಕಾರ್ಬಾರ್ ಮಾಡ್ಲಕತ್ತಾರ, ಕಾರ್ಬಾರ್ ಗಿತ್ಯಾರ ನಿಮ್ಮ ನಡ್ರಿ.
ಕಾರ್ಬಾರ್ ನಮ್ ಕೈ ಕೊಟ್ಟೆ ಮತ್ ಮಾಡ್ಬಾರ್ದೇನು?
ಎದ್ರ ಕಾರ್ಬಾರ್ ಕೊಡ್ತಾರ ನಿಮ್ ಕೈಯಾಗ?
ಹಾ
ಹಾ ನಡಿ, ಬಾ ಶಾಣೆ ಐತಿ. ಆ ಚಾ ಚಾ ತಂದ್ ಕೊಡೋರು ಚಾ ಮಾಡ್ಕರ ಅಲ್ಲಿ ಹೋಗಿ ನಡುವಂಗದಾಗ ಒಲಿ ಹುಡ್ಕೊಂಡ್ ಕೂತಾರ.
ನಡಿಯ,
ಮಳಿ ಮಾರದಿಂದಾಗ ಗಬಕನೆ ಮಾಡ ಅನ್ನೋದು ಬಿಟ್ಕರ ಹೊಯ್ಕೋ ತಿರ್ಗಾಡಕತ್ತಾರ ಇಬ್ರಿಕಿಬ್ರು ಇಲ್ಲಿ.
ನೀ ಹೇಳ್ದಂಗ ಯಾರು ಕೇಳ್ಬೇಕ? ಹಾ ಕಡೆ ಆತು ನಿನ್ನ ಮಗಳಿಗೆ.
ಹ್ಮ್
ಹಸ್ತಿನ ಅವ್ರ ನನ್ನ ಮಗಳಿಗೆ, ನನ್ನ ಮಗಳಿಗೆ ನಾ ಹೇಳ್ತೀನಿ.
ತನ್ನ ಮಗಳಿಗೆ ಆರಾಮ ಕುಂದ್ರಸ್ತಾ, ಸ್ವಸ್ಥರ ಹಸ್ತಾ.
ಹಾ ಸಸ್ತರ್ ಮ್ಯಾಗೆ ನಿಗ್ರಾಡ್ತಾಳ ಮತ್ತ.
ಏಯ್ ಅವ್ರ ಮಗಳ ತಗೊಂಡಿ
ಎಲ್ಲ ಕೀಗ ಇಟ್ಕೊಂಡ್ ಕೂತಿದೇವಿ, ಎಲ್ಲಿ ಚಾ ಮಾಡ್ಬೇಕು?
ಇವ್ರು ಚಾ ಚಾನ ಅಂತ ನಮ್ ಚಾನ ಉಪ್ಪ ಹಾಕ್ಬಿಡ್ತೇನೆ ನೋಡಮ್. ಇನ್ನೊಂದ್ಸಲ ನಮ್ ಚಾನ ಕೇಳಿರ್ಬೇಡ್ದವ್ರು.
ಯವ್ವ ಯಾಕ ದಗದ ಮಾಡಕ್ ಹಿಂಗ್ ಕೂತೀರ?
ಯಾವ್ದಾಗದ ಮಾಡ್ ಕುಂದ್ರ ಕುಂದ್ರ ಯವ್ವ, ಯಾತನೆ ಟ್ಯೂಷನ್ಕ್ ಹೋಗೋದು ನೀನು?
ಅದ್ ಸರ್ ಏನ ಪಾಠ ಹೇಳಕತ್ತಿರ ಕೂತ.
ಏನ್ ಪಾಠ ಹೇಳ್ತಾರೋ ಏನವ್ವ ತಾಯಿ, ಸಾಕ್ ಸಾಕಾಗತ್ತಂಗಿ ಮನ್ಯಾಗ ನಾಯಿ ಆಗ್ಯಾವ ಅಡ್ಡ ಕಚ್ಚಾಡ್ಕತ್ ಬಿಟ್ಟವ. ನೋಡಿದ್ರ ಮನಿ ಬಿಚ್ಕೊಂಡ್ ಕೂತೀವಿ, ಒಟ್ಟ ದಂಧೆ ಮಾಡಲ್ರ ಅವ್ರು, ನಿನ್ ಮ್ಯಾಗ ಜಿದ್ದ ಹಾಕ್ಲಕತ್ತಾರ.
ಯಾಕ ಸಂಸಾರ ಅವ್ರದ್ದು ಅವ್ರ ಮಾಡ್ಬೇಕ್, ನನ್ ಮ್ಯಾಗ ಜಿದ್ ಹಾಕ್ಲತ್ರ ನಾ ಏನ್ ಇಲ್ಲಿ ಇರಾಕ?
ಅದೇ ಅಂದಿನ ಅಯ್ಯ ಇರಲಿ ಬಿಡ್ಲಿ, ನಿನ್ ಮಗಳಿಗೆ ಹೇಳ್ಬೇಕು ದಂಧೆ ನಮಗ್ ಹೇಳ್ತಲ್ಲ ಅತ್ತಾರ. ಅಲ್ಲ ಮನ್ಯಾಗ ನಾದಿನಿಗಿ ಮಾತಾಡ್ಬಾರ್ದಲ್ಲ, ಇವತ್ತೇ ನಾಳೆ ಕೊಟ್ಟ ಮನೆಗ್ ಹೋಗ್ತಾಳ, ನಮ್ ಸಂಸಾರ ಅನ್ವಲ್ರ ಅವ್ರು.
ಅವ್ರಿಗೆ ಜರಾನು ಬುದ್ಧಿರ ತನ್ ನನ್ ಸಂಸಾರದ ತಿಳಿಯವಲ್ಲಾಗ್ಯದ.
ತಿಳಿಯವಲ್ದು ಆಕಿಗೆ ಹೇಳು, ಬರೇ ನಾದಿನ ಕೂಡ ಜಿದ್ದ ಹಾಕ್ತಾರ. ಮನಿ ಹೆಣ್ಮಕ್ಳು ಅಂದ್ರ ಲಕ್ಷ್ಮಿ ಇದ್ದಂಗ, ಮನ್ಯಾನ ಹೆಣ್ಮಕ್ಳು ಕಾಕಳ ಅಂದ್ರ ಮನ್ಯಾನ ನಡ್ಕೊಂಬ ಉರುತದ. ಹ್ಯಾಂಗ್ ತಿಳಿಲಿಕ್ಕಿಲ್ಲತ್ತೀನಿ. ಆ ಕೆಲಸದವ್ರಿಗೆ ಹೋಗಿ ಗಂಟು ಬಿದ್ದಾರ, ನಾನು ಮನಿ ಕಡೆಗೆ ಮಾಡ್ಕೊಡತ್ತ ಅವ್ರಿಗೆ. ಅವ್ರ ಯಾಕೆ ಮಾಡ್ಕೊಟ್ಟಾರ? ನಾವ್ ಎಷ್ಟ್ ಹೇಳಿ ಒಟ್ಟು ಮಾಡ್ತಾರ ಅವ್ರು.
ಒಟ್ ನಾ ಹೋಗ್ಬೇಕಾಗ್ಯದ ಅವ್ರಿಗೆ ಇಲ್ಲಿ, ಅದಕ್ ಮಾಡತ್ತಾರ.
ಯಾಕೆವ ಅವ್ರಿಗಾಗಿ ನೀ ಯಾಕೆ ಹೋತಿ ತಾಯಿ? ನಾ ಜೀವಂತ ಇರತಕ ನಾ ಗಂಡಗ್ ಮಾಡ್ಕೊಡಾಕೆ ನಾ, ಅವ್ರೇನ್ ಮಾಡ್ಕೊಡ್ತಾರ? ನಿಮ್ಮ ಅಣ್ತಮ್ದಾರ ನಿಂದು ಮನ್ಯಾರ ಒಬ್ಬ ದೇಶಕ್ಕೆ ಹೋಗಿ ದುಡಿತಾನ, ಒಬ್ಬ ಎಲ್ಲಿ ದುಡಿತಾನ, ಇವಕ್ಕೆ ಏನ್ ಅನ್ಸ್ತೆ ತಂಗಿ?
ಚಾ ತೋರಿ ಅಣ್ಣಾರಿ. ಬಿಡ್ರಿ ವಲ್ಲ ಅಂದ್ರ ಹೋರ ಕಡೆ. ಅಣ್ಣಾರಿ ಚಾ ತೋರಿ.
ಬರ್ರಿ ಬರ್ರಿ, ಅವ್ರಿಗೆ ಕೊಡ್ರಿ,
ನೀವ್ ತೋರಿ.
ನಾವು ಕೊಡಂಗಿಲ್ಲ.
ಹ್ಞೂ, ನಾವು ಎಂತ ನೀರಾಗ ಚಾ ಮಾಡ್ಕೊಂಬಂದ್ರೆ ಹೇಳಿ ಹೋಯ್ತಾರೆ. ಚಾ ಬೇಡ, ಏನೋ ಬೇಡ,
ನಾನೇ ಬೇಕಂತ ಉಪ್ಪು ಹಾಕಿನಿ.
ನಿಮ್ ಕೆಲ್ಸನೇ ಬಿಟ್ಟು ಹೋಗ್ತಾವ ಇಲ್ಲಿ.
ಹೋರ್ ಬಿಟ್ಟಿ.
ಹೋರಿ
ಕೆಲ್ಸನವ್ರಿಗೇನ್ ಕೆಮ್ಮತ್ತಿಲ್ಲ ನಿಮ್ಗ? ಸುಮ್ಮನೆ ನೀವು ಮತ್ತೆ ಮಾರಿ ನೋಡಕ್ಕೆ ಗಪ್ಪ ಆಲ್ಗತ್ತಿಲ್ಲ, ಬಿಟ್ಟು ಹೋಗ್ತೇವೆ ನಾವು ಹೀಗೆ.
ಬಿಟ್ಟು ಹೋರಿ. ಮಿಗಾರ ಬಾ ಅಂದಿಲ್ಲ ಇಲ್ಲಿ ಕೆಲ್ಸ ಮಾಡಕ್ ನಮ್ಮ ಅತ್ತ ಅಂದಳ ನಿಮಗೆ ನಾಯಿ ಹಂಗ ಬ್ಯಾನ್ ಹಚ್ಕೊಂಡ್.
ಚಾ ಮಾಡ್ಕೊಂಬ ಉಪ್ಪು ಹಾಕೊಂಬಂದಾರ ಇಲ್ಲಿ.
ಹಾ, ನಮ್ಮ ಅತ್ತಿ ಮಾತೆ ಕೇಳ್ಕೊತೀರಿ.
ನಡಿ ಇವ್ರ ಅಂತಂದಿದಿ
ಕೆಮ್ಮತ್ತಿಲ್ಲ ಏನ್ ಕೆಲ್ಸದವ್ರ ಅಂದ್ರೆ ಏನು?
ಬಾರಿ
ವಾಟಿ ಎಲ್ಲಿಟ್ಟು ವಾಟಿನ ಮಾರಿ.
ಬಂದ್ ಹೊಡಿಕಿ ಇಂಟ್ರೆಸ್ಟಿಂಗ್ ಕೈಯಾಗ ಬುಕ್ ಹಿಡ್ಕೊಂಡ್.
ನಿನಗ ನಿಮ್ಮ ಅವ್ವ ಇದ್ರ ಸಾಲಿ ಕಳ್ಸಳ, ನಾವಂದ್ರ ಹೇಳೋಣ ಆಗ್ಬೇಕಿಲ್ಲಿ. ಏನ್ ಮಾಡ್ಬೇಕು ಯವ್ವ?
ಯಾಕ ನಿಮ್ ಸಂಸಾರ ನಿಮ್ ಮಾತು ನಮಗ್ ಯಾಕೆ ಬೇಲಿಗತ್ತೀರಿ? ನೀವ್ ಮಾಡ್ಬೇಕ, ನಾ ಯಾಕೆ ಮಾಡ್ಲಿ ಕೆಲ್ಸ?
ಏನಾಕ್ ಮಾಡ್ಲಿ? ಗಂಡ ಮನ್ಯಾಗ ಹಂಗ ಮಾಡ್ತಾರ ನಾಳೆಗೆ.
ನಾ ಮಾಡಂಗ್ ಮಾಡ್ತೇವೆ, ನೀ ಮಾಡೋದ್ ಕಲಿ ಮೊದಲ.
ಏನ್ ಮಾಡಂಗ್ ಮಾಡ್ತಿ? ಯಾಕ ನಿಮ್ಮ ಅವ್ವ ಕಳ್ಸಳ ನಿನಗೆಲ್ಲ?
ಎಲ್ಲಾ ಕೆಲ್ಸ ನಮ್ಮ ಅವ್ವ, ನಿಮ್ಮ ಅವ್ವ ಹೆಂಗ್ ಕೆಲ್ಸ ನೀವು ನೋಡ್ಕೊರ. ನಮ್ಮ ಅವ್ವ ಎಲ್ಲ ಚಂದ
ನೀ ನಮ್ಮ ಹೋಗನಂತೇವ.
ಹ್ಮ್
ನೀ ಬಾಯಿ ಮುಚ್ಚ ಕುಂದ್ರದ ಕಲಿ ಮೊದಲ ಮೊದಲ ದಗದ ಮಾಡೋದ್ ಕಲಿ. ನೀ ಯಾಕಡೆ ಹೊಡಿಕ್ ಬರ್ತ ನೀನ?
ಹ್ಮ್
ಹ್ಮ್ ನೀ ಮೊದಲ ಚಂದ ಇರೋದ್ ಕಲೀರಿ, ಆಮೇಲೆ ಮಾತಾಡೋದು.
ಕಲಿ.
ಯಾಕ್ರೆ ಯಾಕ
ನಾ ಸುಮ್ಮ ಅಂತೀನಿ, ನಾನು ಬೈಲಿಕತ್ತಾರ.
ನೀ ಭಯದಲ್ಲ?
ಹ್ಮ್
ನೀ ಎಷ್ಟು ಕೈ ಮಾಡಕತ್ತಿ? ಸೌಂಡ್ ಕೈ ಹಿಂಗ ಹಿಂಗ ಯಾಕ? ಎದ್ರ ಸಂಬಂಧ ಮನ್ಯಾಗ ನಾಲ್ಕು ಕಿಮ್ಮತ್ತಿಲ್ಲ ನಿನ್ಗೇನು?
ಅಕ್ಕಿ ಕಿಮ್ಮತ್ತಿಲ್ಲ.
ಅಲ್ಲ, ಈ ಚಾಯ್ ಏನ್ ಚಾ ಕೊಟ್ಟು ಬಂದ್ರ ಹೇಳಿ ಚಲ್ಕೊಂಡ್ ಬಂದಿರದಾರು.
ಚಾ ಕೊಟ್ಟು ಬಂದೆ ಅವ್ವ ಅತ್ತಿ.
ಚಾ ಕೊಟ್ಟು ಬಂದ್ರ ಇವ್ರು
ಪಾಪ ಚಾದಾಗ ಏನೋ ಉಪ್ಪು ಹಾಕಿರತ್ತ, ಅವ್ರೆಲ್ಲ ಉಳುಗುದ್ರು.
ಇವ್ವ ಈಕಿ ಯಾವಾಗ ನೋಡಿದಳು?
ಯಾವಾಗ ನೋಡಲ್ಲ ನಾನು ಚುಗುಳು ಚುಚ್ಚದು ಮಾಡೋ ಮಾಡ್ತಾಳ ಬರೇ.
ಚಾದಾಗ ಉಪ್ಪು ಯಾಕೆ ಸುಗುಲಿ ಚೂಸ್ತಾ ಹಾಕಿ ಚಾದಾಗ ಉಪ್ಪು ಹಾಕಿ ಕೊಟ್ರು ಕೊಟ್ಟಿರ್ಬೇಕನಿ. ಕಿಲಾಡಿ ಸುಳಿದ್ದೀನಿ ನನಗೆ ಗೊತ್ತದ. ಈಕಿನೂ ಹಂಗೆ ನೀನು ಹಂಗೆ.
ಪಾಪ ಕೆಲ್ಸ ಮಾಡ್ರ ಕಿಮ್ಮತ್ತಿಲ್ಲ ನಿಮ್ಗಿಬ್ರಿಗೆ.
ಹಾ,
ನಿನಗೆ ಕಿಮ್ಮತ್ತಿಲ್ಲ ಇವನ್ನ ಎಟ್ ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಮಾಡ್ ಮಾಡ್ ಸಾಕಾಗ್ಯದ, ಅದಕ್ಕೆ ಹಂಗ ಮಾಡಿದೆ. ನೀ ನೀ ಎಟ್ ಮಾಡು, ನಿನಗ ಗೊತ್ತಾಗ್ತದ.
ಈ ಮನ್ಯಾಗ ಇರತ್ತಂದ್ರ ಮಾಡ್ಬೇಕವ. ಈ ಮನ್ಯಾಗ ನಿನಗ ಸ್ವಲ್ಪ ಸ್ವಲ್ಪ ಅಧಿಕಾರ ಅಧಿಕಾರ ಇರ್ತದ.
ಇರ್ತದ ಇರ್ಲಕ್ಕ.
ಅದಕ್ಕಾರ ಏನ್ ಕಟ್ಟಿರಿ ಅಕ್ಕಿಗೆ? ಎರಡ್ ಕಿಮ್ಮತ್ತಿನ ಮಾತಾಡ್ತೀರಿ ಮನೆ ಅದನಿಗೆ. ನಾಳೆಗೆ ನಿಮ್ಮ ಮಾಡಿ ಹಂಡ್ರು ನಿಮಗೆ ಹಿಂಗೆ ಮಾತಾಡ್ತಾರ.
ಹಂಗ ಇಲ್ಲ.
ಏ ಹಂಗ ಇದಿರ್ತ.
ಹಾ, ನಿನ್ ಮಗಳು ಹತ್ತಲ ಇಲ್ಲ.
ಅಯ್ಯವ್ವ, ನೀವ ನಿಮ್ಗೆ ಅತ್ತಿಗಿದಾರ ಯಾವಾಗ ನೀವು ಹೋದ್ರ ಪಡೆ ನಿಮ್ಮ ಅತ್ತಿಗಿದಾರು ಯಾವಾಗ ಹೋತ ಇವತ್ತಿರ್ಬೇಕು.
ಹಾ,
ಮಾನ್ಯ ಒಂದ್ ದಿನ ಹೋದ್ರ ನಿಮ್ಮ ಅತ್ತಿಗೆ ಕತಿ ಮಾಡಿ ಹೇಳಕತ್ತೇಳು, ಯಾವ ನೀನು ಸೊಸೆಗೆ ಕಳ್ಸೇ ಬಿಡತ್ತಾರ ನನಗ ಅವ್ರು.
ಅಯ್ಯ, ಎಟ್ ಅಂದಿರ್ಬೇಕು ನಿನ್ ಮುಂದ.
ಹಾ, ಎಲ್ಲ ಅಂದಾರ ತಗೋ.
ಹಾ, ನೀನ್ ಅಟಕ್ ಮಾಡ್ತಿ ಬಾಳ.
ಅಯ್ಯ, ನಿಮ್ಮ ನಿಮ್ಮದೇ ಕಲ್ತೆ ನಾನು ನಾಟಕ ಮಾಡದೆ.
ಹಾ, ನಮ್ಗೆ ಕಲ್ತ ಮತ್ ನಮ್ಗೆ ಕಾಣ್ಬೇಕು ಎಲ್ಲ ಬಿಟ್ಟಿ.
ಹಾ, ನಾವು ನಾಟಕ ಕಂಪನಿಯಾಗ ಇದ್ದಿದ್ರಿ, ನೀವು ಇದ್ದಿದ್ರಿ, ನಿಮ್ಮದು ನೋಡಿ ನಾ ಕಲ್ತೀನಿ ನೋಡಿ ಈಗ.
ಹಾ, ನಾನು ಆಟ ಕಮ್ದಾಗಿದೆ ಹೋಗಿ ಕುಣಿತಿದೆ ಅಲ್ಲಿ.
ನಾಳೆ ನಿನ್ ನಿನ್ನ ಮಗಳು ಬಿ ಹಂಗೆ ಅಂತ
ಏ ಏವ ಹಂಗೆಲ್ಲ
ಸುಮ್ ಕುದ್ರೆ ನಡಿ ಹೋಗ್ತಾವ.
ಹಾ, ಎಲ್ಲಿ ಬಂದ ಹೋಗ ಆ ಕಡೆ.
ನೀ ಹೋಗ.
ಆಕೆ ಯಾಕೆ ಬರ್ತಾ? ನೀ ಬಂದಿರಿ ಎಲ್ಲಿದು? ಇನ್ನೊಬ್ಬರ ಮನೆ ಬಿಟ್ಟು ನೀವು ಬಂದಿರಿ, ನಾಕೆ ಹೋಗಿಲ್ಲ ನನ್ನ ಮನೆ ಬಿಟ್ಟು ಹೋದಾಗ ನಾಕತ್ತಿರ್ತ.
ಹಾ, ಹೋದಾಗ ಅನ್ನಕತ್ತ.
ಹಾ ಅಲ್ಲ ಏನ್ ಕಚ್ಚಾರಂಗ ನನ್ನ ಹಂಗದ ಮಂದಿ ನೋಡಿ ಹೋಗ್ಲತ್ತಾರ ನಮ್ಗೆ ಗಪ್ಪಾರಿ. ಎದಕ್ ಬಾಯ್ ಬಿಡಿತೀರಿ?
ನಾವೇನ್ ಮಾಡಮು?
ಎಟ್ರ ಬಾಯ್ ಬಿಡೋದು ಎಟ್ರ
ನೀವ್ ಮಾಡಕತ್ತೀರಿ. ನೀ ಹಂಗಿದ್ದಿ ಅಂತಾರ ಮಂದಿ, ಅಲ್ಲಾರ ಬಿಡ್ತಾರ ನಿನಗ?
ನಿಮ್ಮ ಅಲ್ಲ ಚಾಯ್ ಎದ್ರದ್ ಕೊಟ್ಟರು ಯಾರಕ್ಕನವ್ರಿಗೆ ಬಾರ ಬಾರ ಕೇಳಮಿದ ಬಾಯಿಗೆ ಏನ್ ಹತ್ತತಿ ತಾಯಿ
ಕಿಕ್ಕಿ ಹೋಗ್ತೇವ ಬಾಯ್ ಹೊಲ್ಸ ಮಾತಾಡತ್ತ. ಪಾಪ ಕೆಲಸ ಹಿಂಗ ಮಾಡೋದು.
ಪಾಪ ಪಾಪ.
ಅಯ್ಯಯ್ಯ ಪಾಪ
ಹ್ಮ್, ತನಗೇನ್ ಕಾತು ಪಾಪ ಅಂತ.
ನೋಡು ಹ್ಯಾಂಗ ಅದಾವ.
ಬರೀ ಅದ ಕೈಯಾಗ ಬುಕ್ ಹಿಡ್ಕೊಂಡ್ ನಾನು ಹೋಗೋದು ಬರೋದ.
ಹಾ, ಅಡ್ಗೆ ಮಾಡಕ್ಕಿಲ್ಲ, ಅಂಬ್ಲಿ ಮಾಡಕ್ಕಿಲ್ಲ.
ಅಲ್ಲಿ ಒಂದ್ ಸಾಲಿ ಕಲಿತಾಳ, ನಾನು ಕಲಿತಾಳ ಅಂತ ಸುಮ್ ಕೂತತ್ ಬರೋದ.
ಹಾ, ಮತ್ ಅಕ್ಕಿಗೆ ಮಗ್ಲ ತಗೊಂಡ್ ಕುಂದಿರ್ತಾ, ಸಸ್ತಾರನ್ನ ಕಿಮ್ಮತ್ತಿಲ್ಲ.
ಹ್ಮ್
ಮತ್ ಬರ್ತಾಳ ಆಮೇಲೆ ಹಾರಾಡ್ಕೊತ.
ಹ್ಮ್
ಹಾ, ನೀನ ಮಾಡ್ಸ ಅಲ್ಲಿ ಬಂದ ನೀನ ಮೊದಲ ಇದ್ ಮಾಡಕಲ್ಲಿ.
ಒಂದ್ ದಿನ ಒಂದ್ ದಿನ ನಮ್ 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 ಕೈಯಾಗ ಬಾರ್ಗಿ ಹಿಡ್ದ ಹಾಕಿ.
ಹಾ, ನೀನು ಹಂಗೆ ಇದ್ದಿದ್ದಿ ನನಗ್ ಸೇರಲೆ.
ನೀ ಸರಿ ಲೇವ ನಾನವ ನಡಿ ಭಾಷಣ ಇದೀನಿ.
ಏನ್ ಮಾಡಕತ್ರಿ ಯಾಕೋರು? ಏನ್ ಜಗಳ ಆಡ್ತಾರ ನಿಮ್ ಸಸ್ತಾರಿ?
ಮತ್ತೆ ನಿಮ್ಮಂತವ್ರಿಗೆ ನೋಡ್ಲಿಕ್ ಬೇಕಲ್ಲ ಇದು ರೊಕ್ಕ ಇಲ್ದ ನಾಟಕ.
ಯವ್ವ ಸಾಕಾಗ್ಯದ ನೋಡ್ರಿ ಅವ್ವ, ನಿತ್ಯ ರೋಜ್ ಕೇಳಿ ಕೇಳಿ ನಮ್ಗರೆ ಬ್ಯಾಸರ ಆಗ್ಯದ.
ಅಲ್ಲ ಕಾವೇರಿ ನೋಡಿರ್ ನೀವು ಓಣ್ಯಾಗ ಈ ಸ್ವಸ್ಥರಿಗೆ ಮಾಡಿ ಇವ್ರ ಸ್ವಸ್ಥರಿಗೆ ಮಾಡೋ ಮಟ ಎಂತ ಮನ್ಯಾಗ ಜೀವನ ಮಾಡೇನಿ.
ಹ್ಮ್ ಹ್ಮ್
ಇಲ್ಲೇ ಓಣ್ಯಾಗ ರಗಡ್ ನಿಮ್ಮಂತವ್ರು ಮಾತಾಡ್ಯಾರ, ಇದೇನ್ ಮನೆ ಕಟ್ಕೋತದೇವ, ಆ ಇದು ಇದ್ರ ಗಾಣ ಕುಡ್ಕ ಇದೇನ್ ಮಾಡ್ತದೇವ ತಂದಾರ ನನಗೆ ಎಷ್ಟೋ ಮಂದಿ.
ಹ್ಮ್ ಹ್ಮ್
ಎಲ್ಲ ನೀವು ಅಂದವ್ರ ಇದೀರಿ, ಯಾರೆಲ್ಲಾರ್ದವ್ರ ಇದೀರಿ ಇದ್ರಾಗ?
ನಾವ್ ಅಂದಿಲ್ಲವ ಯಾರ ಅಂತಾರ ಅನ್ನೋದ್ರಿ ಯಾರ್ಗುನದ.
ಎಲ್ಲ ನೀವು ಕೂತವ್ರ ಇದೀರಿ, ನಿಂತವ್ರ ಇದೀರಿ.
ಏನು
ಅಂತಾರ್ದಾಗ ಈ ಸ್ವಸ್ಥರಿಗ್ಯಾರ ಹಿಂಗಲಿ ಅಂತ ಹೇಳಿ ಸಾಲ ಸೂಲ ಮಾಡಿ ಮನಿ ಕೊಡ ಕೊಡ್ಬೇಕು. ಇಲ್ಲಿ ಮುಂದೆ ಎರಡು ಪತ್ರ ಶೆಡ್ ಹೊಡೆದ್ರ ಹಿಂದೆ ಟಿಟಾಂಗಿದ್ ಕಟ್ಟದ್ರ ಅಂತ ಹೇಳಿ ತಕೊಂಡ್ ಕೂತೀನಿ. ಅವ್ ನೋಡಿದ್ರ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾವ ನಿಮ್ಮಂತವ್ರಿಗೆ ನೋಡ್ಲಿಕ್ಕ.
ಎಟ್ ಕಚ್ಚಾಡಕತ್ತಾರಲ್ರಿ, ಎಟ್ಟು ಹ್ಯಾಂಗ್ ಮಾಡಕತ್ತಾರ
ಕಡಿಗೆ ಮನಿ ಮಾಡ್ಕೊಡತ್ತವ್ರಿಗೆ ಎಲ್ಲಿ ಕಡಿಗೆ ಮನಿ ಮನಿ ಮಾಡ್ಕೊಡಿ ತಾಯಿ ಸಾಕಾಗ್ಯದ ನನಗ.
ಮಾಡ್ಕೊಡ್ರಿ ಮತ್ತ ಅವ್ರಿಗೆ ಅಕ್ಕಿಗೊಂದ್ ಅಕ್ಕಿಗೊಂದ್.
ಏ ಯವ್ವ ಅಂದ್ರ ನಾಯಲ್ಲಿ ಒಲಿ ಹಳಕೋಲ್ ಏನು
ನೀನು ಅದ್ರಾಗ ಇರೋದು ಸಸ್ತಿರ್ದಾಗ
ಸ್ವಸ್ಥರ್ದಾಗ ಎಲ್ಲಿ ಇರ್ತಿ? ಒಂದ್ ರೊಟ್ಟಿ ಕೂಡಿದ್ದಾಗ ರೊಟ್ಟಿ ಕೊಡಲ್ರಿ, ಕಡೆಗೆ ಅದ ರೊಟ್ಟಿ ಕೊಡ್ತಾರ ದೇವ್ರ ನನಗ.
ಕೊಡ್ತಾರ ಎಲ್ಲ, ಯಾಕೆ ಕೊಡಲ್ರಿ?
ಏನ್ ಕೊಡ್ತಾರ ಯಾವ ಈಗ ಸ್ವಸ್ಥಾರ ಯಾರು ಆತಿದಾರ ನೋಡ್ತಾರ. ಅದನ್ನಿಗೆ ಯಾಕಡೆ ಬತ್ತ ಕಡೆ ಮಾತಾಡ್ಕತ್ತಾರ ಮನ್ಯಾಗ. ನೀವು ಓಣಾನವ್ರಿಗೆ ನಿಮ್ಗೆ ಇಟ್ಟೇ ಬೇಕು, ಆ ಯಾರ ಮನೆ ಜಗಳ ಆಗ್ತದ ಯಾರಿಗೆ ನಿಂತು ನೋಡೋಣ ಇದೇ ಇಟ್ಟೇ ಬೇಕು ನಿಮ್ಗೆ, ಅದಕ್ ಬಿಟ್ಟು ಏನು ಬೇಡ.
ಯವ್ ನಾವ್ ಎತ್ ನೋಡಲ್ಲ ಯವ್ವ, ನಾ ಯಾರ ಮನೆಗೂ ಹೋಗಲ್ಲ, ಯಾರ ಮನೆಗೂ ಬರಲ್ಲ.
ಹ್ಮ್ ಮತ್ ಇಲ್ಲ ಬಂದಿದ್ರಿ ನಾನು ಕೇಳಕ.
ನೀ ಏನೋ ಮಾಡಕತ್ತಿದಿ ಕೆಲಸ, ಅದಕ್ ಬಂದಿನಿ ಕೇಳಕ್.
ಹಾ ಮಾಡ್ತಾವ ಕೆಲಸ, ಮತ್ತೆ ಮನಿನ ಕಟ್ಲಿಕತ್ತೀವಿ ಕೆಲಸ ನಡೆದಿರ್ತದ, ಅಲ್ಲೇ ನೋಡೋದ ಹೀ ಹಣಿಕೆ ಹಾಕಿ ನಿಮಗ್ ನೀವು ನೋಡ್ಕೋಬೇಕಲ್ಲಿ.
ಅಯ್ಯ ಬರ್ಬಾರ್ದೇನವ್ವ, ಬಾಜು ಬಾಜು ಅದಾರ ಇದೇ ಹಂಗ್ಯಾಕ ಹಿಂದ್ ಮುಂದೆ ನಾ ಮಾತಾಡಲ್ಲ ಯವ್ವ, ಯಾರು ಮಾತಾಡ್ತಾರ ಯಾರು
ಎದಕ್ ಬರ್ತೀರಿ ಹಿಂದೆ ಮುಂದೆ ಮಾತಾಡ್ಲಕ? ಹಾ ಮಾತಾಡಲ್ಲ ಹೋಗ ವಾ ಶಾಣ ಐತಿ ಬಾ.
ಹೋಗ್ತೀನಿ ಬಿಡು ಯವ್ವ ನಾ.
ಯಾಕದವ್ರ ಕಾಲಾಗಾಗಿ ಎಲ್ಲರ ಕಾಲಿ ಹೇಳ್ಸ್ಕೊಂಡ್ ಬಂದ ನಮ್ಮ ಹಣೆ ಬರ ಬಂದಾಳ ಇಲ್ಲಿ ಕೇಳಕ ತನ್ನ ಮನ್ಯಾಗ ಜಗಾನೇ ಇಲ್ಲ. ಹಣ ಎತ್ತಲಿ ಸಾಕ್ ಸಾಕಾಗ್ಯದ.
ಯಾಕೆ ಏನದ್ ಯಾರು ಏನ ಹತ್ಬೇಕಂತ ಮಾಡಿ ಏನಾತ್ ಕಿರಿಕಿರಿ?
ಎಲ್ಲಿ ಹಣ ಎತ್ತತಿಯಪ್ಪ?
ಚಂದ ಮನಿ ಕಟ್ಟಾಕತ್ತೀವಿ, ಹಂಗ ಏನ ಮಾತಾಡೋದು?
ನೀ ಎಲ್ಲಿಗೆ ಹೋಗಿದಿ?
ಇದು ವೈರ್ ಕಂಬ ಇತ್ತು ತರಕ್ ಹೋಗಿದ್ದೆ.
ಅಲ್ಲ ನೀವ್ ಯಾರ್ ಕಂಬಿದ್ದು ತರಾಕ್ ಹೋಗಿದಿ? ಏನ್ ಇಬ್ರಿಕಿಬ್ರು ಇವಕ್ ಮನ್ಯಾಗ ತಂದ್ ನಾಯಿ ಕಡ್ದಂಗ ಆಗ್ಯದ, ಏನ್ ಜಗಾಡಕತ್ತಾರ ಏನ್ ಸುದ್ದಿಯಪ್ಪ? ನನಗ ಮನಿ ಕಡಿಗೆ ಮಾಡು, ನಿನಗ್ ಮನಿ ಕಡಿಗೆ ಮಾಡು, ನಿಮ್ ತಂಗಿಗೂ ಹಂಗೆ ಬೈಲಿಕತ್ತಾರ, ಒಂದು ಸೌಂಡ್ ಕುಣಿಲಿಕತ್ತಾರ ಇಬ್ರಿಕಿಬ್ರು ಮನ್ಯಾಗ.
ಯಾರ ಮನಿ ಬ್ಯಾರೆ ಮಾ ಅಂತ ಒತ್ತ ಕಳ್ಸ ಅವ್ರಿಗೆ, ಹೋಗಲತ್ತ ಅವ್ರ ಮನೆಗೆ.
ಆಕಿ ನಿನ್ನ ಹೆಣ
ಯಾ ಬ್ಯಾರೆ ಪಾರೆ ಏನಿಲ್ಲ ಇಲ್ಲಿ.
ಅಣ್ಣ ನೆಣತರ ಹಂಗೆ ಆಕಿ ನಿಮ್ಮ ಅಣ್ಣ ನೆಣತರ ಕಿಟ್ಟು ಕಿಟ್ಟು ಕೈ ಮಾಡಿ ಮಾತಾಡಕತ್ತಾಳ ನನಗ.
ಇರಂಗಿದ್ರು ಒಂದ್ ಮನೆಗೆ ಇರಾನಿಲ್ಲ ಅಂದ್ರೆ ಹೋಗಣ ಅವ್ರಿಗೆ. ಯಾವತ್ತೂ ಅಣ್ಣ ತಮ್ಮ ಬ್ಯಾರೆ ಆಗಿಲ್ಲ, ಬ್ಯಾರೆ ಆಗಂಗಿಲ್ಲ ನಾವು. ಒಂದ ಮನೆಗೆ ಇರ್ತೀವಿ ನಾವು.
ನೋಡಪ್ಪ ಏನ್ ಮಾಡ್ತಿ, ಆ ಚಾ ಚಾ ಮಾಡ್ಕೊಡು ಅಣ್ಣ ಅವ್ರಿಗೆ ಆ ಕಡೆ ಬತ್ತ ಕಡೆ ಮಾತಾಡೋದು, ಆ ಕೆಲ್ಸದವ್ರಿಗೆ ಹೋಗ್ಯಾರ ಕಿರಿಕಿರಿ ಮಾಡ್ಕತ್ತಾರ, ನಮ್ಮ ರೂಮ್ ಬಾರ್ ಮಾಡ್ಕೊಡತ್ತ ಅವ್ರ ಯಾಕೆ ಮಾಡ್ಕೊಡ್ತಾರ.
ಆ ಅವ ಅನ್ ನೋಡಿದ್ರ ಊರ್ ಬಿಟ್ಟು ದುಡ್ಯಾಕ ಹೋಗ್ಯಾನ, ನಾ ಇಲ್ಲಿ ಊರ ದುಡ್ಡು ದುಡ್ಡು ಸಾಯಕತ್ತೀನಿ. ಎಲ್ಲ ತಂದ್ ಹಾಕಿನೂ ಎಲ್ಲ ಮಾ ಎಲ್ಲ ಹೊರತುಂಬ ತಿಂದ್ ಕ್ಯಾಟ್ ಇವ್ರದ್ದು ಏನು ಕಿರಿಕಿರಿ ಇವ್ರದ್ದು.
ನೀನ್ ಹೆಣ್ತಿದ್ದೆ ಭಾಳ ನಡ್ದದ ನೋಡಿ, ಈಕಿಂದ ನೋಡಿ ಆಕೆ ಕುಣಿಲಿಕತ್ತಾವ್ರು. ಹೋಗ್ ಕೇಳು ಬಾ, ಅಲ್ಲಿ ನೋಡಿ ಕೆಲಸದವ್ರ ಮಂದಿ ಕಿರಿಕಿರಿ ಮಾಡ್ಲಕತ್ತಾರ.
ನಡಿ ಮಾಡ್ತೀನಿ ನಡಿ, ಅವ್ರ ಸೊಕ್ಕ ಬಾಳಾಗೈತಿ ಇವ್ರದ್ದು.
ಓನರ್ ಸುಮ್ನೆ ಹೋದಂಗ ಕೇಳಿ ಸುಮ್ಮ ಅದ್ ಒಂದ್ ಗೋಡಿ ಕಟ್ಟಿ ಬಿಡ್ರಿ ಕಡೆ ಹೋಲಿ.
ಕಿರಿಕಿರಿ ಸಾಕೈತ್ ನಮಗಿದು.
ಪತ್ರ ಹೊಡ್ರಿ ನಡ್ಬಾರ್ಕ.
ಏ ಪತ್ರ ಗೋಡಿ ಏನಾತ್ ನಿಮ್ದು? ಏನ್ ಕಿರಿಕಿರಿ ಹಚ್ಚ ಕೆಲಸ ಮಾಡಿ ಎದ್ದ ಅಲ್ಲಿ ಕೆಲಸ ಮಾಡಕತ್ತಾರ, ಕುರ್ಚಿ ಕುಂತ್ ಕುಂತಿ ಇಲ್ಲಿ ಕೊಡ್ಲಿ ಅನ್ನೋ ಕ್ಯೂ ಮಾಡಿ
ಯವ್ವ ಕುರ್ಚಿ ಹಾಕೊಂಡ್ ಕುಂದ್ರದ ಬಿಡು, ಈಕಿನ ಏಟ್ರ ಬಾಬಾ ಯಪ್ಪ ಇಬ್ರದು ಕುರ್ಚಿ ಮಾಮಾನು ಸಾಕ್ ಸಾಕ್ ಮಾಡ್ಯಾರ ನೋಡಿ ಇಬ್ರಿಕಿಬ್ರು.
ಬೈಲಿ ಏನಾತು? ಆಟೋ ಏನು ಪಾರ್ಟಿಷನ್ ಬೇಕು, ಆಟೋ ಗಾಡಿ ಕಟ್ಟಬೇಕು ನಿಮ್ಗ? ಬ್ಯಾರೆ ಕಿರಿ
ಹ್ಞೂ ಮತ್ತ
ಈಕಿಂದ ಭಾಳ ಅದ ನೋಡಿ ನೀನ್ ಹೆಣ್ತಿದ್, ನೀನ್ ಹೆಣ್ತಿದ ಭಾಳ ಅದ ತಿಂಡಿ ತಿಂಡಿ ಭಾಳ ಅದ ಈಕಿ
ಬ್ಯಾರೆ
ಹೂವ ಹತ್ತಿರ ಒಬ್ಬಾಕನ ಕಾಳಲ್ಲಿ ನನಗ.
ನೋಡು. ಈಕಿ ನೋಡಿದ್ರು ಈಕಿನೂ ಹಂಗೆ ನೋಡಿ ನಿಂತಾಳೆ, ಹಂಗ ನೋಡಿ ಈಕಿ ಗೌರವ ನಂಗೆ ಗಪ್ಪಾಗಿ ನಿಂತಾವಡಿಗೆ ನಿನಗ ಅಂಜಿ ಹಂಗ ತವಡಿಕಿ.
ಯಾಕೆ ಬೈನಿ ಏನಾತು? ಪಾರ್ಟಿಷನ್ ಮಾಡ್ಬೇಕು ಬ್ಯಾರೆ ಕಿರಿ ಬ್ಯಾರೆ ಮಾಡಬೇಕು.
ಬ್ಯಾಡ ನಮಗ ಬ್ಯಾರೆ ಇರ್ತಾರ ನಾವು.
ಯಾಕೆ ಇಲ್ಲಿ ಏನಾಗೈತಿ? ಸಾಯ್ತಾರ ನಿದ್ರ ಕೂಡಿದ್ರೆ ಏನ್ ಸಾಯ್ತಿರಿ?
ಇಲ್ಲೇನಾಗ್ಯದ ಅಂದ್ರ ಹ್ಞೂ ಸಾಯ್ತಾವ್ರಿ.
ಅಲ್ಲ ತಾನ ಗಾಂಡ ನೋಡಿದ್ರ ಆ ಕಡೆ ಬಂಬೆ ತನ ದುಡ್ಡಿಗೆ ಹೋಗಿರ್ತಾನ ನೋಡಕಿಂದ ಎಟ್ರ ಸೊಕ್ಕದ ನೋಡ ಮೈಯಾಗ ನೋಡ್ದಿ.
ಇವ್ರಿಗೆ ಚಲೋ ಮನಿ ಕಟ್ಟಾಕತ್ತೆ ತಪ್ಪಾಯ್ತು. ಅದ ಹರ್ಕ ಮುರ್ಕ ಮನ್ಯಾಗ ಇದ್ರ ಚಂದ ಇದ್ರು ಅವ್ರು, ಅವಾಗ ಹಂಗೆ ಬಿಡ್ಬೇಕಿತ್ತು ಅವ್ರಿಗೆ.
ಇಲ್ಲ ತಮ್ಮ, ಅದು ಅವಾಗ ಮಂದಿ ಆಡ್ಲಕತ್ತರು, ಮಂದಿ ಮುಂದೆ ಶೇಲಾಗಿರ್ಬೇಕಂತ ನಾ ಮಾಡ್ಲಕತ್ತೀನಿ. ಇದು ಯಾಕೋ ಬಾಳ ಹೆಚ್ಚಿಗಾಯ್ತು ಇವ್ರದ್ದು. ಏನು ಚಂದ ಇರ್ತಾರೋ ಇರ್ಲೋ, ಇಲ್ಕಂದ್ರ ತಾವ್ರ ಮನೆಗೆ ಹೋಗಲ್ರ ಅವ್ರು ಸಾಕಾಗ್ಯದ. ಮನಿ ಕಟ್ಟೆ ತೀರ್ತೀನಿ ನಾ, ಇದಕ್ಕೆ ಹಿಡ್ದಿನ ಕೈಯಾಗಂದ್ರ ಕಂಪ್ಲೇಂಟ್ ಮಾಡೇ ಬಿಡಕಿನ. ಏ ಏ ತಮ್ಮ,
ಅಂತ ಮುರುದ್ ಮನ್ಯಾಗ ಚಂದ ಇದ್ರು ಚಲೋ ಮನಿ ಕಟ್ಟಾಕ ಬ್ಯಾರೆ ಮಾಡ್ಬೇಕು ನಿಮಗ.
ಹಾ ಏ ತಮ್ಮ, ನಿಮ್ ಕೆಲಸ ನಿಮ್ ಮನಸ್ ಕೊಟ್ಟು ಮಾಡ್ರಿಪ್ಪ.
ನಾವು ನಮ್ಮದ್ ನಾವ್ ಮಾಡ್ತೇವ್ರಿ. ಏನ್ ಕಿರಿಕಿರಿ ಬಾಳ ವಜ್ಜಾಗ್ಯದ್ರಿ ಇವ್ರದ್ದು.
ಏ ಕಿರಿಕಿರಿ ಬಂದ್ರ ಕಲ್ತೊಂದ್ ಹೇರ್ರಿ ಬಂದ್ರ ಅಂದ್ರ ಸನ್ನೆ ಬಂದ್ರ.
ನೀವು ಹೋತಿರ್ಲ ಮನ್ಯಾಗೇನ ನಡೀತಿರ್ಲೇನ?
ಏಯ್ ನಡಿ ಹೋನಿ, ಹೋಗ್ ನಡಿ ಹೋಗ್.
ಸರಿ ಹಿಂಗ ಈ ಹತೋಡಿಲೇನೆ ಹೇರ್ತೀನಿ ಇವ್ರಿಗೆ. ಹೋತಿರ್ಲ
ಏನ್ ಪಾರ್ಟಿಷನ್ ಇಲ್ಲ
ಯವ್ವ ಏಟ ಯವ್ವ ಯವ್ವ ನಿನ್ ಮಗ ಬರ್ನ.
ನೋಡು, ನೋಡ್ದಿ
ಸಾಕಾಗಿ ಹೋಗ್ಯದ ನಮಗೆ. ಒಂದೇ ಹಿಡಿದು ಚಂದ ಕಿರಿಕಿರಿ.
ಅಲ್ಲಿ ನೋಡಿ ಕೆಲಸ ಮಾಡ್ರ ಹೇಳ್ತಾರ.
ಇವ್ರ ತನಗ ಅಪ್ಪ ಆಗಿದ್ದದಿ ಮಗ ಬರ್ನ ಹತ್ತೋಡಿ ತೋನ ಹತ್ತೋಡಿ.
ನೋಡು,
ನಾ ತೋತರಿ.
ಆತ ನಿಮ್ಮ ಬಾಯಿಲಿ ಬಾಯಿಲ್ ಮುಂದ್ ಬಾ,
ಚಾ
ಹಿಡಿಯಕಿಂದ ತಲೆ ಕತ್ತರ್ಸಕ, ತಲೆ ಕತ್ತರ್ಸ
ಬಾಯಿಲ್ ಮುಂದ್ ಬನ್ನಿ,
ಆ ಯಾಕ್ರಿ ನಿಮ್ಮ ನೀವು ಅವಾಗ ಮತ್ತೆ ಬರ್ತೀರಿ ಏನು?
ಕತ್ತರ್ಸ ನೋಡು.
ನಿಮ್ಮ ಬಾಯಿಲ್ ಮುಂದ್ ಬನ್ನಿ.
ಗಂಡಗರ ಹಸ್ತಾಳೆ ನೋಡು, ಗಂಡಗರ.
ಚಾ ಮಾಡ್ಕೊಂಬ ಅನ್ನ ಉಪ್ಪು ಹಾಕೊಂಡ್ ಚಾ ತಂದ್ ಕೊಟ್ರಿ ಇವ್ರು.
ಹ್ಮ್
ನೀನ್ ಹೇಳ್ತಿ
ಉಪ್ಪು ಹಾಕೊಂಡ್ರೆ ಇನ್ನೊಂದಿನ ಅದು ಸಾ
ಉಪ್ಪು ಹಾಕಿ.
ಹಾಕಿ ಬಾಯಿಲಿ ಏ ಬಾಯ್ ಬಾಯ್ ಉಪ್ಪು ಹಾಕಿ ಕೊಡ್ತಿ?
ಅಯ್ಯವ್ವ ನೋಡವ್ವ, ಉಪ್ಪು ಹಾಕಿ ಚಾ ಕೊಟ್ಟಾಕ ನೋಡು ಪಾಪ ಅವ್ರಿಗೆ.
ಅಟ್ ಕೆಲಸ ಮಾಡ್ರಂದ್ರೆ ಏನು ಮರ್ಯಾದೆ ಐತಿಲ್ಲ. ಉಪ್ಪು ಹಾಕಿ ಕೊಡ್ತಿ ಅವ್ರಿಗೆ?
ಹ್ಮ್ ನೋಡು ಜರ.
ಉಪ್ಪು ಹಾಕಿ ಕೊಡ್ತಿ? ಹಾ ಉಪ್ಪು ಹಾಕಿ ಕೊಟ್ಟಿ ಅವ್ರಿಗೆ?
ಏ ಬಿಡು ಏಯಪ್ಪ, ಏನ್ ಹೊಡೆದಾರ ಏನದ ಬಿಡು ಏಯಪ್ಪ ನೋಡು.
ಇನ್ನೊಂದ್ ಏನಾದ್ರು ಕಾರಣ ಆಗ್ತಿದನ.
ಯಾಕೆ ಕರೋನ ಹಾಕಿ ಕೊಡು.
ಯವ್ವಾ
ಕೆಲಸ ಮಾಡಕತ್ತಾರ, ಕೆಲಸ ಮಾಡಿಸ್ಕೊಡ್ತಿರಲ್ಲ. ನಡಿ ಬನ್ನಿ, ನಡಿ ಹೋಗ್ ಹೋಗಲ್ಲಿ ಹೊರಗೆ ನಡಿ, ಹೋಗ್ ಹೋಗ್.
ಏನ್ ಕೆಲಸ ಮಾಡ್ಕೊಡ್ತವ ಯಪ್ಪ, ಇದಿ ಆಗ್ಯದ ಇದಿ ಇದು.
ಅಲ್ಯಾಕ ಹೋಗಿ ಕಾಲ ಕಾಲ ಕೆಲಸ ಮಾಡಕತ್ತಾರ ತುಳಿತ್ ಏನ ಅವ್ರಿಗೆ?
ಹಾ ನೋಡ, ಅದ ಆ ಕೆಲಸ ಮಾಡ್ರಾಗ ತುಳಿತಾಳೆ ನೋಡು.
ಕೆಲಸ ಮಾಡ್ರ ತುಳಿತ್ ಏನ? ನಡಿ ನಡಿ ಹೋಗು, ನಡಿ ಮುಂದಕ್ಕೆ. ಯಾಕೆ ಹೋಗ್ ಮತ್ತೆ ಹೊಳ್ಳಿ ನೋಡಬೇಡ, ಹೋಗ್ ನಡಿ ಹೋಗ್ ಹೋಗುವನಿ ಸರಿ ನಡಿ ಹೊರ.
ನೋಡಿ ಹ್ಯಾಂಗ್ ನೋಡೋದು ನೋಡು
ಯಾಕಪ್ಪ ನೀ ಯಾಕೆ ಬೆದರ್ಸೋತಿ ನನಗ?
ನೋಡು
ನನ್ ಗಂಡನ ಬೆದರ್ಸಲ್ಲ, ನಿನ್ ಹೆಂಡತಿ ಬೆದರ್ಸು.
ನೋಡು ನೋಡು ಹ್ಯಾ ಮಾತಾಡೋದು ನೋಡು.
ಹೊಡಿ ಆಕಿಗೆ.
ಅನ್ನ ಕರ್ಸ್ತೀನಿ ನಾಳೆಗೆ,
ಆ
ನನ್ ಕರ್ಸು.
ಹಿಂಗಾದ್ರ ಕರ್ಸ್ತೀನಿ ಹೋರಿ.
ನನ್ ನನ್ ನನ್ನ ಮಾತು ಕೇಳ್ತಾನೆ, ನೀ ಮಾತು ಕೇಳಲ್ಲ.
ಅಯ್ಯೋ ನಿನ್ನ ಮಾತು ಕೇಳ್ತಾ ಪಡ್ದಾಡಕತ್ತ ಈಗ ತಲೆಗೆ ಹೇಳ್ತೀನಿ ಆತ.
ಹಾ ಯಾಕ ಹಾರಿ ನೀ ಬಾಳ ಎತ್ತರ ಯಾಕ?
ಆಟ ಈಕಿ ಆಟ ಹಚ್ಚಾಳಿಕಿ
ಯಾವ ಸುಮ್ಕೊಂದ್ರ
ನನ್ ತೊಂದ್ ಕಡೆ ತಲೆಯಾಗ ಇರ್ತಾವ, ನಿನ್ಗೆ ಹೇಳ್ತೀನಿ, ಇದು ತೋತೀನಿ ಈಗ.
ನೋಡು.
ಅವನ್ ಕರ್ಸು ನಾಳೆ.
ಕರ್ಸ್ರಿ.
ಹೂವಾ
ಈಗ ಒಬ್ಬನ ಮಾಡಿ ಸಾಯ್ಬೇಕಾಗತ್ ನಾನು.
ಅಲ್ಲ
ಯಾಕ ಅವನಿಗೆ ಸಂಬಂಧ ಇಲ್ಲ, ಅವನಿಗೆ ಕರ್ಸು ಮಾಡ್ಲಿ ಅವನು.
ಅವ ಯಾಕೆ ಬರ್ತಾನ?
ಅಯ್ಯಪ್ಪ ಅವ್ರ ಅಕ್ಕ
ದುಡ್ಲಿಕ್ ಹೋಗ್ಯಾನವ.
ಮತ್ ನಾನ್ ನೋಡ್ತೀನಿ, ನಾನ್ ಮಾಡಲ್ಲ ನೀಲಿ
ಅಲ್ಲ ಅಲ್ರು.
ಮತ್ ನೀ ಇಲ್ಲಿ
ಏ ಗಬ್ರೆ ಅಲ್ಲ, ಅವ ಬೊಂಬೈ ಪುಣ್ಯಾಕ ರೊಕ್ಕ ಹಾಕಿಲ್ಕತಾನ ಹೋಗಿ ದುಡ್ದು ನಿಮ್ಗ. ಇಲ್ಲಿ ಇವ್ರದ್ ಏನ್ ಕೇಳ್ತಿ, ಇವ್ರದ್ ಕೇಳ್ಕೊತ ನಮ್ಮ ಮನಿ ಹಾಳು ಹತ್ಕೊಳನು ಹೋಗಲ್ಯಾಕ ಹೋಗತ್ತ ನಡಿ ಹೋಪ ನಮ್ಮ ಕೆಲಸ ಮಾಡಾನು.
ನೋ ನನಗೆ ಹೆಂಗಂತಾಳ ವೈನಿ, ದುಡಿಯಂಗಿಲ್ಲ ಅಂತ.
ಹಂಗೆ ಇದೆ ಇದೆ ನಾಯಿ ಅದ ಇದು ನಾಯಿ.
ಹ್ಮ್ ನಾಯಿ ಎಲ್ಲಾರ್ಗು ನಾಯಿನೇ ಮಾಡ್ರಿ ನೀವು.
ಏ ಈಗ
ಇಲ್ಲೇನು ನಾಯಿ? ನೀವು ಮನುಷ್ಯರಿದ್ರೇನು?
ಈಗ ನೀನ್ ನಾಟಕ ಇರೋರಿಲ್ಲ ಇರೋರಿಲ್ಲ ಹೇಳ್ರಿ.
ಅಲ್ಲಿ ಕೆಲಸ ಮಾಡ್ರ ಮುಂದ್ ಕಿರಿಕಿರಿ ಹಚ್ಬೇಡ್ರಿ ನಡ್ರಿ.
ನೀ ಇರ್ತೀರಿ ಅಂತ ಅವ್ರ ಮನೆಗೆ ಗೊತ್ತೀರಿ
ನೀವೇ ಹಚ್ಚಕತ್ತಿರ್ಲ ಅವ ಮಗ.
ನೋಡ್. ಈಗ ಏನ್ ಮಾಡ್ತೀರಿ ಈಗ ನೀವು?
ನೀವೇನ್ ಮಾಡದ? ನಿಮ್ದೇನದ?
ನಿಮ್ಗೆ ಚಾರ್ಜರ್ ಅದ ಅಲ್ಲಿ?
ನಿಮ್ ಚಂದದ ಇರೋದದ ಇಲ್ಲ.
ಹಾ ನಾವ್ ಇರ್ತೇವ, ಹ್ಞೂ ನಾವ್ ಇರ್ತೇವ, ನೀವ್ ಇರ್ತಿರ್ಲ?
ನಾವ್ ಇರ್ತೇವಿ, ನಡಿತೇವಿ.
ಇರ್ತೀರ ನಡ್ರಿ ಬಾವ, ನಡ್ರಿ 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 ನಡಿ ನಡಿ.
ಆ, ಅನ್ಸ್ ಅನ್ಸ್ಬೇಡ.
ನಿಮ್ಮ ಹಗ್ಗದ ಬಾರಣ ನಿಮಗ್ ಚಪ್ಪಲಿ ಕೊಟ್ಟು ಹೊಡಿಬೇಕು ನಿಮಗ. ಏನ್ ಗಮ್ಮತ್ ಮಾಡ್ಲಕತ್ತೀರಿ, ಏನ್ ಸುದ್ದಿ ಕೆಲಸ ಮಾಡ್ರ ಮುಂದೆ ಕಿರಿಕಿರಿ.
ಕಿರಿಕಿರಿ ವಾಚ್ಯಾಗ ಹೋಗ್ಯದ ನೋಡವ ಅಂತ ನಮ್ಗಡೆ.
ಏ ಅಪ್ಪೋ ನಿಮಗೆ ನೀವು ಒಂದ್ ದಿನಕ್ಕೆ ಕೀಟ ಅಲ್ಲಕತ್ತೀರಪ್ಪ, ಇದ್ರ ಕೂಡ ಕದ್ದಿ ಕಲಿಕತ್ತ ಹತ್ತು ವರ್ಷ ಆಯ್ತು ತಮ್ಮ.
ಹಾ ಏ ತಗೋರಿ, ಮಾಡ್ ಮಾಡ್ರಿ.
ಏನ್ ಕೇಳ್ತಿ ಬಾ ನಡ್ರಿ ಹೋರಿ, ಸಾಕು ಯಪ್ಪ, ನೀವು ಮಾಡ್ರ ಕೆಲಸ ನಿಮ್ದು.